ಎಲ್ಲ ಸಂದರ್ಭಗಳಲ್ಲೂ ಸಲ್ಲುವಂತಹ ಏಕೈಕ ನಟ ನಾವು Bollywood ನಲ್ಲಿ ಕಂಡ ಹಾಗೆ ಅಂತ ಹೇಳ್ಬೋದು.
ಹೌದು ಹೌದು. Dharmendra ಪಂಜಾಬ್ದಾಗ ಹುಟ್ಟಿದ್ರು ಕೂಡ ಅವ್ರ ತಂದೆಗೆ ಇವರು ಪ್ರೊಫೆಸರ್ ಆಗ್ಬೇಕಂತ ಭಾಳ ಆಸೆ ಇತ್ತಂತ.
ಹ್ಮ್ ಹ್ಮ್ ಅಂತ ಹೇಳಿದ್ರೆ ಎಸ್, ಶೋಲನೇ ಇಲ್ಲ.
ಅರವತ್ತು ಸಾಂಬ ಇರಲಿಲ್ಲ ಅಂದ್ರೆ ಶೋಲೆನೇ ಇಲ್ಲ.
ಹೌದು.
Dharmendra ಗೆ ಅಷ್ಟು ದೂರದೃಷ್ಟಿ ಇತ್ತು. ಆತನ ಮೊದಲನೇ ಸಿನಿಮಾಕ್ಕೆ ಆತ ಪಡೆದ ಸಂಭಾವನೆ ಕೇವಲ ಐವತ್ತೊಂದು ರೂಪಾಯಿ. ಎಲ್ಲಿ ಮಠ ಹಿಂದಿ ಚಿತ್ರರಂಗ ಸಿನಿಮಾ ಆರಾಧಕರು, ಸಿನಿಮಾದವರು ಹಿಂದಿ ಚಿತ್ರರಂಗ ಇರುತ್ತೋ ಅಲ್ಲಿವರೆಗೆ Dharmendra ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ನಮಸ್ಕಾರ ವೀಕ್ಷಕರೇ, Samyukta Karnataka ಡಿಜಿಟಲ್ಗೆ ಸ್ವಾಗತ. ನಾನು ಶಾಂತಲಾ ಧರ್ಮರಾಜ್. ಇವತ್ತು ಒಂದು ವಿಶೇಷ ವಿಷಯ ಇಟ್ಕೊಂಡು ಮಾತಾಡೋದಕ್ಕೆ ಬಂದಿದ್ದೀನಿ ಬಂದಿದ್ದೀನಿ ಅಲ್ಲ ಬಂದಿದ್ದೀವಿ. ನಾನು ಮತ್ತು ನರಸಿಂಹರಾವ್, ಮುಖ್ಯ ವರದಿಗಾರರು Samyukta Karnataka.
ನಮಸ್ಕಾರ ನಮಸ್ಕಾರ.
ನಾವಿಬ್ಬರು ನಮ್ಮಿಬ್ಬರಿಗೂ ಸ್ವಲ್ಪ ಹಿಂದಿ ಚಲನಚಿತ್ರರಂಗದ ಸುದ್ದಿಗಳು ಅಂದರೆ ಬಹಳ ಆಸಕ್ತಿ. ಹಾಗಾಗಿ ತಮಗೆಲ್ಲ ಗೊತ್ತು, ಇತ್ತೀಚೆಗಷ್ಟೇ ನಮ್ಮನ್ನು ಅಗಲಿದ ಹಿಂದಿ ಚಿತ್ರರಂಗದ ಹೀಮ್ಯಾನ್ ಅಂತ ಕರ್ಸ್ ಹೀಮ್ಯಾನ್ ಅನ್ನೋದು ಇತ್ತೀಚೆಗಷ್ಟೇ. ಅದಕ್ಕಿಂತ ಮುಂಚೆ ಯಾವಾಗಲೂ ಗರಂ ಧರಮ್ ಅಂತ ಹೇಳ್ತಾ ಇದ್ರು, ಅದಕ್ಕಿಂತ ಮುಂಚೆ ರೊಮ್ಯಾಂಟಿಕ್ ಹೀರೋ ಅಂತ ಹೇಳ್ತಾ ಇದ್ರು.
ಗರಂ ಗರಂ. ಹ್ಞೂ
ಒಟ್ಟಿನಲ್ಲಿ ಹೇಳೋದಾದ್ರೆ ಹಿಂದಿ ಚಿತ್ರರಂಗ ಕಂಡ ಅತ್ಯಂತ ಸ್ಫುರದ್ರೂಪಿ ನಟ ಧರಮ್ Dharmendra. ನಾವು ಧರಮ್ ಅಂತ ಹೇಳ್ತೀವಿ, ಎಲ್ಲರೂ ಧರಮ್ಜಿ ಧರಮ್ ಪಾಜಿ ಅಂತ ಹೇಳ್ತಾರೆ.
Dharmendra ಧರಮ್ ಅಂತ ಅಪ್ಪಾಜಿ.
ಬಟ್ Dharmendra ಇವರ ಒಂದು ಅಗಲಿಕೆ.
ಹ್ಞೂ Dharmendra.
Dharmendra ಅಂದ್ರೆ ಎಲ್ಲ ಒಂಥರ ಮಾತಿನಲ್ಲಿ ಹೇಳ್ಬಿಡ್ತಾರೆ, ಓ ಇವ್ರೇನ್ Dharmendra ಹೇಮಮಾಲಿನಿ ಜೋಡಿ ಅಂತ.
ಹ್ಞೂ
ಹಾ ಹೇಮಮಾಲಿನಿ ಎಂಥ ಒಂದು ಸುಂದರಿ, ಅವರಿಗೆ ತಕ್ಕಂಥ ಸುಂದರ Dharmendra.
ಹೌದು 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 ಹೌದು
ಈ ಒಂಥರ ಚಾರಿತ್ರಿಕ ಜೋಡಿ ಇವತ್ತು ವೀರು ಮತ್ತು ಬಸಂತಿ ಇವತ್ತು ತಮ್ಮ ನೆಚ್ಚಿನ ಬಸಂತಿಯನ್ನು ಹಾಗೂ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ತೊರೆದು ಬೀರು ಅಥವಾ ವೀರು, ಬೀರು ಅಂತ ನನಗೆ ಈ ಬೆಂಗಾಲಿಗಳ ಜೊತೆ ಸೇರಿ ಸೇರಿ ಬೀರು ಬರ್ತಾ ಇದೆ, ವೀರು ಅವರು ಪರಲೋಕಕ್ಕೆ ಪ್ರಯಾಣ ಬೆಳೆಸಿದ್ದಾರೆ.
ಹೌದು. ಬಸಂತಿ ನೀರು. ಹೌದು ಹೌದು ಹೌದು.
ಬಹಳ ಬೇಸರದ ಸಂಗತಿ ಅಂತ ನಾವು ಹೇಳೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ಎಂಥ ನಟ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜನಿಸಿದ್ರು ಅವರು ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಚಿತ್ರ. ಹೌದು ಹೌದು
ಇವರ ಇವ್ರಿಗೆ ಯಾರು ಶ್ರದ್ಧಾಂಜಲಿ ಸಲ್ಲಿಸ್ಬೇಕಿಲ್ಲ, ಯಾಕೆಂದ್ರೆ ಇವರ ಒಂದು ಜೀವನನೇ ಒಂದು ಸೆಲೆಬ್ರೇಷನ್ ಅಂತ ಹೇಳ್ಬಿಟ್ಟು ಇವತ್ತಿನ ಯೂತ್ ಪರಿಗಣಿಸ್ತಾರೆ ಅಂತ ಹೇಳಿದ್ರೆ, ಎಲ್ಲ ಸಂದರ್ಭಗಳಲ್ಲೂ ಸಲ್ಲುವಂತಹ ಏಕೈಕ ನಟ ನಾವು Bollywood ನಲ್ಲಿ ಕಂಡ ಹಾಗೆ ಅಂತ ಹೇಳ್ಬೋದು.
ಹೌದು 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 ಹೌದು.
ಅಮಿತಾಬ್ ಬಚ್ಚನ್ ಇದ್ದಾರೆ, ಅವ್ರದ್ದೊಂಥರ ಬೇರೆನೇ ರೀತಿ. ಅವರನ್ನ ರೊಮ್ಯಾಂಟಿಕ್ ಹೀರೋ ಅಂತ ನಾವು ಹೇಳಲಿಕ್ಕೆ ಬರಲ್ಲ, ಅವ್ರದ್ದೇ ಬೇರೆ ಇವ್ರದ್ದೇ ಬೇರೆ.
ಸ್ಟಾರ್ಡಮ್ ಅವ್ರದ್ದು ಬೇರೆ, ಇವ್ರದ್ದು. ಹೌದು
ನರಸಿಂಹ?
Dharmendra ಪಂಜಾಬ್ದಾಗ ಹುಟ್ಟಿದ್ರು ಕೂಡ ಅವ್ರ ತಂದೆಗೆ ಇವರು ಪ್ರೊಫೆಸರ್ ಆಗ್ಬೇಕಂತ ಭಾಳ ಆಸೆ ಇತ್ತಂತ.
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ ಮೇಸ್ಟ್ರು, ಪ್ರೊಫೆಸರು, ಟೀಚಿಂಗ್ ಪ್ರೊಫೆಷನ್ಗೆ ಬಾ ಅಂತ. ಬಟ್ Dharmendra ಮೊದಲಿಂದಾದ್ರೂ ಮಂಡ, ನಾಯ್ ನಾಯ್ ಮೈ ಕ್ಯಾ ಬೋಲ್ತಾ ಹೂಂ I Y ಹೋನಾ ಚಾಯಿ ಅಂತ ಹೇಳಿ ಅವರು ಅವ್ರ ತಂದೆ ಬೈದ್ಕೊಳ್ಳಿ ಮುಂಬೈಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮುಂಬೈಗೆ ಬಂದರೆ ರೊಕ್ಕಿಲ್ಲ ಕೈಯಲ್ಲಿ, ಕಿ ಕಾಳಜಿ.
ಅವ್ರಮ್ಮನಿಗೂ ಬಹಳ ಕಾಳಜಿ ಅಂತೆ, ಈ ಮಗ ಏನಾಗ್ತಾನೋ ಏನೋ, ಹೀಗೆ ಹೊಂಟ್ಬಿಟ್ಟ ಮನೆ ಬಿಟ್ಟು ಅಂತ ಹೇಳ್ಕೊಂಡು.
ಹೌದು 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 ಹೌದು. ಅವರು ಕಿಸೆದಲ್ಲಿ ಕಾಸಿಲ್ಲ, ಕೈಗೆ ಕೆಲಸ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಪಂಜಾಬ್ ಒಬ್ಬ ಗೆಳೆಯನ ಗ್ಯಾರೇಜ್ದಲ್ಲಿ ಇರ್ತಾರೆ ಅವರು ಮುಂಬೈಗೆ ಬಂದು.
ಹ್ಮ್ ಹ್ಮ್
ಅವಾಗ ಈ ಫಿಲ್ಮ್ ಫೇರ್ದವರು ಅವ್ರಿಗೆ ಚಿತ್ರರಂಗದ ಬಗ್ಗೆ ಅಪಾರ ಆಸಕ್ತಿ.
ಹ್ಮ್
ಆಮೇಲೆ ನಾಟಕ ಗೀಟಕಗಳನ್ನು ಮಾಡ್ತಿದ್ರು ಅಲ್ಲಿ ಪಂಜಾಬ್ದಲ್ಲಿ.
ಹ್ಮ್ ಹ್ಮ್
ಆಸಕ್ತಿ ಇದ್ದಾಗ ಏನಾಯ್ತು, ಈಗ ಈ ಫಿಲ್ಮ್ ಫೇರ್ನವರು ಮ್ಯಾಗ್ಝಿನ್ ಇತ್ತಲ್ಲ, ಅವರು ಒಂದು ಕಾಂಪಿಟೇಷನ್ ಮಾಡ್ತಿದ್ರು ಎವ್ರಿ ಇಯರ್.
ಹೌದು. ಹ್ಮ್ ಹ್ಮ್
ಅದರಲ್ಲಿ ಇವ್ರು ಪಾಲ್ಗೊಳ್ತಾರೆ. ಅಲ್ಲಿ ಇವರು ಋಷಿಕೇಶ್ ಮುಖರ್ಜಿ ನೋಡ್ತಾರೆ ಇವ್ರನ್ನ.
ಎಸ್. ಹ್ಮ್
ಋಷಿಕೇಶ್ ಮುಖರ್ಜಿ ನೋಡಿದಾಗ ಈಗ ಪರವಾಗಿಲ್ಲ ಈ ಹುಡುಗ.
ಹ್ಮ್
ಅವರು ಅವ್ರ ಸದ್ಯದ ಆ ಸಂದರ್ಭದಲ್ಲಿ ಅವ್ರ ಕೈಯಾಗ ಸಿನಿಮಾ ಇರಲ್ಲ, ಮಾಡ್ಬೇಕಂತ ಪ್ಲ್ಯಾನೂ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅವು ಒಂಜಾರಿಯಾಗಿ ಹೇಳ್ತಾರೆ, ಇಲ್ಲ ಒಂದು ಹುಡುಗ ಇದ್ದ ನಾನು ನೋಡ್ತೀಯ ನೋಡೋದು. ಅದು ಮೊದಲನೇ ಚಿತ್ರ ದಿಲ್ ಬಿ ತೇರಾ ಹಮ್ ಬಿ ತೇರಾ.
ಹ್ಮ್
ಅಲ್ಲಿಂದ Dharmendra ಹೊಳ್ಳೆ ನೋಡಂಗಿಲ್ಲ.
ಹೌದು
ಅದ್ಭುತ ಆಗಿನ ಕಾಲಘಟ್ಟ. ಆಮೇಲೆ ಆತನ ಅದ್ಭುತ ಗುರು ಅಂದರೆ ದಿಲೀಪ್ ಕುಮಾರ್.
ಹೌದು, ಅವರು ದಿಲೀಪ್ನ ಏನು ರೋಲ್ ಮಾಡೆಲ್ ಆಗಿ ಇಟ್ಕೊಂಡ್ಬರ್ತಾರೆ.
ದಿಲೀಪ್ ಕುಮಾರ್ ಹೌದು ಹೌದು ರೋಲ್ ಮಾಡಲ್, ಕರೆಕ್ಟ್ ಕರೆಕ್ಟ್.
ದಿಲೀಪ್ ಅಂದ್ರೆ ಅವ್ರಿಗೆ ಜೀವ.
ಹೌದು ಹೌದು
ಒಮ್ಮೆ ಅವ್ರ ಮನೆಗೆ ನುಗ್ಗಿಬಿಡ್ತಾರಂತೆ, ಹೆಂಗೋ ಈ ಸೆಕ್ಯೂರಿಟಿ ಇವ್ರನ್ನೆಲ್ಲ ದಾಟ್ಕೊಂಡು ಒಳಗೋಗ್ಬಿಡ್ತಾರಂತೆ.
ಹೌದು ಹೌದು ಹೌದು
ಒಳಗೋಗಿ ನೋಡಿದ್ರೆ ಸೋಫಾದಲ್ಲಿ ಇವರು ದಿಲೀಪ್ ಕುಮಾರ್ ಅಂದ್ರೆ ಯೂಸುಫ್ ಸಾಬ್ ಹಿಂಗೆ ಕಣ್ಮುಚ್ಚಿ ಹಿಂಗೆ ಮಲಗಿರ್ತಾರಂದ್ರೆ ತೂಕಡಿಸ್ತಾ ಇರ್ತಾರಂತೆ.
ಹೌದು ಹ್ಞೂ ಹೌದು
ಇವ್ರಿಗೆ ಏನ್ ಮಾಡೋದು ಗೊತ್ತಾಗಲ್ವಂತೆ. ಹೋಗ್ಬಿಟ್ಟು ಹಿಂಗೆ ಅವರನ್ನ ಹೀಗೆ ಶೇಕ್ ಮಾಡಿಬಿಟ್ಟು ಅಲ್ಲಿಂದ ಆಮೇಲೆ ಏನು ಬೈತಾರೋ ಏನೋ ಅನ್ಕೊಂಡು ರಯ್ಯ ಓಡೋಗ್ಬಿಡ್ತಾರಂತೆ.
ಹ್ಞೂ ಹೌದು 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 ಹೌದು
ಆಮೇಲೆ ಅದೆಷ್ಟೋ ವರ್ಷ ಆದಮೇಲೆ ದಿಲೀಪ್ ಕುಮಾರ್ ಜೊತೆ ಅವರ ಮುಖಾಮುಖಿ ಆಗತ್ತೆ.
ಹೌದು ಮುಖಾಮುಖಿ.
ಆವಾಗ ಅವರು ಅವತ್ತು ನಾನೇ ಹಿಂಗೆ ಮಾಡಿದ್ದು ಅಂತ ಹೇಳ್ಕೊತಾರಂತೆ.
ಹೌದು ಹ್ಞೂ
ಅಯ್ಯೋ ನಿನ್ನ ಅಂತ ಹೇಳ್ಬಿಟ್ಟು ಇವ್ರೇನು ಮಾಡ್ತಾರಂತೆ, ಈ ಹುಡುಗನ್ನ ನಾನು ಬೆಳೆಸ್ಬೇಕು ಅಂತ ಹೇಳಿ ತಾವು ಹಾಕೊಂಡಿದ್ದು ಅದು ಒಂಥರ ಹಿತವಾದ ಚಳಿಗಾಲ. ಇವ್ರೇನು ಮಾಡ್ತಾರೆ, ಆ ಸ್ವೆಟರ್ನ ತೆಗೆದು ಆ ಯುವಕನ ಬೆನ್ನಿಗೆ ಹಿಂಗೆ ಸುತ್ತಾರಂತೆ ಅದನ್ನ.
ಬೆನ್ನಕ್ಕೆ ಸುತ್ತ. ಹೌದು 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 ಹ್ಞೂ ಹೌದು
ಅದೇ ಗೊತ್ತಲ್ಲ, ಸ್ಟೈಲಿಶ್ ಆಗಿ ಅವಾಗ ಆ ಕಾಲದಲ್ಲಿ ಹಿಂಗೆ ಹಾಕೊಂಡು ಹಿಂಗೆ ಕುತ್ತಿಗೆ ಸುತ್ತ ಹಿಂಗೆ ಹಾಕೊಳ್ಳೋದಿತ್ತಲ್ಲ, ಅದನ್ನ ಮಾಡ್ತಾರಂತೆ ಅವರು, ಹಾಗೆ ಮಾಡ್ತಾರಂತೆ.
ಹೌದು ಹೌದು ಹೌದು
ಇದನ್ನ ಸಾಯಿರಾ ಬಾನು ಸ್ವತಃ ತಮ್ಮ ಒಂದು ಇನ್ಸ್ಟಾ ಪೋಸ್ಟಲ್ಲಿ ಹಂಚ್ಕೊಂಡಿದ್ದಾರೆ.
ಹೌದು ಹೌದು
ನಮ್ಮ ಯೂಸ್ ನನ್ನ ಯೂಸುಫ್ ಸಾಬ್ರ ಸಾಬ್ ಅವರ ಧರಂ ಅಂತ ಹೇಳ್ಬಿಟ್ಟು ತನ್ ತಮ್ಮ ನೆಚ್ಚಿನ ಸ್ವೆಟರ್ನ ಈ ಹುಡುಗನಿಗೆ ಕೊಟ್ಟಿದ್ರು ಅವಾಗ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ.
ಧರಮ್ ಹೌದು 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 ಹೌದು. ದಿಲ್ ದಿಲೀಪ್ ಕುಮಾರ್ದು ಮಧುಮತಿ ಒಳಗೆ ಸುಹಾನ ಸಫರ್ ಅವರೇ ಮೌಸಮ್ ಹಸಿ ಅದಲ್ಲ ಹಾಡು ಈ Dharmendra ನಾಲ್ಕುನೂರ ಒಂದು ಸಲ ನೋಡ್ತಿರಂತ ಬರೀ ಆ ಹಾಡನ್ನು.
ಹ್ಮ್ ಆ ಹ್ಮ್ ಅಬ್ಬಾ.
ಅಂದ್ರೆ ಧರ್ ದಿಲೀಪ್ ಕುಮಾರ್ ಅವ್ರ ಆರಾಧಕ, ಎಲ್ಲೇದ್ರು ದಿಲೀಪ್ ಕುಮಾರ್ನ ಆರಾಧಿಸ್ತಿದ್ರು. ಆಮೇಲೆ Dharmendra ಗೆ ಕರ್ನಾಟಕಕ್ಕೆ, ಕರ್ನಾಟಕ ಅದರಲ್ಲಿ ಬೆಂಗಳೂರು ಅಂದ್ರೆ ಭಾಳ ಇಷ್ಟ Dharmendra ಗೆ.
ಹೌದು.
ಈ ರಾಮನಗರ ಶೋಲೆ, ರಾಮಗಢ ಸಾರಿ ರಾಮಗಢ, ಅಲ್ಲಿ
ರಾಮಗಢ, ಅಲ್ಲಿ ರಾಮಗಢ, ಇಲ್ಲಿ ನಾವು ಈಗ ರಾಮನಗರ ಹೇಳ್ತೀವಿ, ಬಟ್ ಶೋಲೆಯ ರಾಮಗಢ.
ರಾಮಗಢ. ಆ ಸಿನಿಮಾ ಶೂಟಿಂಗ್ ನಡ್ಬೇಕಾದ್ರೆ ಅಮಿತಾಬ್ ಬಚ್ಚನ್ ಮತ್ತು Dharmendra ಎಂ ಜಿ ರೋಡಿಗೆ ಬರ್ತಾರೆ. ಎಂ ಜಿ ರೋಡಿಗೆ ಬಂದಾಗ ಆಗಲೇ ಜನ ಗುರ್ತಿಸ್ತಿರ್ತಾರಲ್ಲ, ಜನ ಈ Dharmendra ಈ ಅಮಿತಾಬ್ ಬಚ್ಚನ್ ಅಂತೇಳಿ ಜನ ಕೂಡ್ಲಿಕ್ಕೆ ಶುರು ಮಾಡ್ತಾರಂತ, ಓಡೋ ಆಟೋ ಹತ್ತಾರಂತ ಇಬ್ರು, ಹತ್ತಿ ರಾಮಗಢವರೆಗೆ ಹೋಗ್ತಾರಂತ ತನ್ನ ಇಂಟರ್ವ್ಯೂನಾಗ ಹೇಳ್ತಿದ್ರು.
ನೀವು ಅಮಿತಾಬ್ ಬಚ್ಚನ್ ಅಂದಾಗ ನನಗೆ ಇನ್ನೊಂದು ನೆನಪಾಯ್ತು, ಧರ್ಮೇಂದ್ರದ್ದು ಹೃದಯವಂತಿಕೆ ಯಾವ ರೀತಿ ಇತ್ತು ಅಂತ ಹೇಳಕ್ಕೆ. ಅಮಿತಾಬ್ಗೆ ಕೆಲಸಗಳೇ ಇರಲ್ಲ, ಕೈಯಲ್ಲಿ ಏನು ಪಿಕ್ಚರ್ಸ್ ಇರಲ್ಲ. ಆಗ ಧರ್ಮೇಂದರ್ಗೆ ಹೋಗಿ ಹೋಗಿ ಕೇಳ್ತಿರ್ತಾರಂತೆ, ನನಗೂ ಒಂದು ಕೆಲಸ ಕೊಡಿಸಿ, ನಿಮ್ಮ ಜೊತೆ ನನ್ನೂ ಸೇರಿಸ್ಕೊಳ್ಳಿ ಯಾವ್ದಾರು ಪಿಕ್ಚರ್ಗೆ ಅಂತೆಲ್ಲ ಹೇಳ್ತಾ ಇರ್ತಾರಂತೆ. ಅಂದರೆ ಕಡಿಮೆ ಬೇಡಿಕೆ ಇದ್ದ ನಟ ಏನು ಮಾಡ್ತೀರಿ? ಅವಾಗ ಅವರು ದೊಡ್ಡ ಕವಿಯ ಪುತ್ರ ಆಗಿದ್ರುವೆ, ಆಮೇಲೆ ಅವ್ರ ಫ್ಯಾಮಿಲಿ ಕನೆಕ್ಷನ್ಸ್ ನೆಹರು ಫ್ಯಾಮಿಲಿ ಜೊತೆ ಇದ್ರೂ ಅವ್ರಿಗೆ ಬೇಡಿಕೆ ಇರಲಿಲ್ಲ ಚಿತ್ರರಂಗದಲ್ಲಿ. ಯಾಕೆ ಅಂತ ಹೇಳಿದ್ರೆ ಧರ್ಮ್ ಧರಮ್ is handsome ಅಲ್ವಾ, ಹ್ಯಾಂಡ್ಸಮ್ ಹಂಕ. ಆದ್ರೆ ಇವರು ಅತಿ ಎತ್ತರ ಲಂಬೂಜಿ ಇವರು, ಸೊ ಮುಖ ಒಂಥರ ಉದ್ದುದ್ದ, ಹಾಗಾಗಿ ಹಿಪ್ಪಿ ಹೇರ್ ಸ್ಟೈಲ್, ಅವರನ್ನ ಯಾರು ಅಂತ ಏನು ಇಷ್ಟಪಡ್ತಿರ್ಲಿಲ್ಲ. ಅವಾಗ ಅವ್ರು ಕೇಳಿದಾಗ ಆಯ್ತು ಆಯ್ತು ನೋಡೋಣ ತಾಳು, ಆಯ್ತು ನೋಡೋಣ. ಎಂತ ಹೃದಯವಂತ ಧರಮ್ಮನಕ್ಕೆ. ಶೋಲೆಗೆ ರಮೇಶ್ ಸಿಪ್ಪಿಗೆ ಅಮಿತಾಬ್ನ ತಗೊಳ್ಳಿ ಅಂತ ಹೇಳ್ದವ್ರೆ ಇವ್ರಂತೆ, ಯಾರು Dharmendra ಅಂತೆ. ಅದನ್ನ ಟೂ ತೌಸಂಡ್ ಸೆವೆಂಟೀನಲ್ಲಿ ಐಫಾ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಕೊಡ್ತಾರೆ ಇವ್ರಿಗೆ, Dharmendra ಗೆ. ಎಲ್ಲಿ ಅಂದ್ರೆ ಯಾರ್ಕ್ಶೈರ್ ಅಲ್ಲಿ ಕೊಡ್ತಾರೆ, ಲಂಡನ್ನಲ್ಲಿ. ಅಲ್ಲಿ ಅವಾಗ ಇವರು ಹೇಳ್ತಾರೆ, ನನಗೆ ಮತ್ತು ಧರಂಪಾಜಿಯ ನಡುವಿನ ಒಂದು ಸೀಕ್ರೆಟ್ ಇದೆ, ಅದು ಏನಪ್ಪಾ ಅಂತ ಹೇಳಿದ್ರೆ ಅಂತ ಅಮಿತಾಬ್ ಅಲ್ಲಿ ಹೇಳ್ತಾರೆ ವೇದಿಕೆನಲ್ಲಿ, ನನ್ನನ್ನ ಇವತ್ತು ನಾನೇನಾದ್ರೂ ಇಷ್ಟು ಬೆಳೆದಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ Dharmendra ಕೂಡ ಹೌದು. ಯಾಕೆ ಅಂತ ಹೇಳಿದ್ರೆ ಶೋಲೆ ಅಂತಹ ಒಂದು ನನ್ನ ಗೋಲ್ಡನ್ ಆಪರ್ಚುನಿಟಿನ ನನಗೆ ತರಿಸ್ ತಂದು ಕೊಟ್ಟವರು ಇವರು ಯಾರು ಅಂತ ಹೇಳಿದ್ರೆ Dharmendra ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವರಿಬ್ರು ನೈಬರ್ಸ್ ಅಪ್ಪ, ಪಕ್ಕ ಪಕ್ಕನೆ, ಆದ್ರೆ ಮುಖಾಮುಖಿ ದಿನ ಇರಲ್ಲ. ಇವ್ರ ಲೈಫಲ್ಲಿ ಇವರು, ಅವ್ರ ಲೈಫಲ್ಲಿ ಅವರು ಬ್ಯುಸಿ.
ಹೌದು. ಶೋಲೆ ಸಿನಿಮಾದಲ್ಲಿ ಮ್ಯಾಕ್ ಮೋಹನ್ ಮ್ಯಾಕ್ ಮೋಹನ್ ಇದಾನಲ್ಲ, ಈ ರವೀನಾ ಟಂಡನ್ ಇದಾನಲ್ಲ, ಆಕಿ ಸೋದರ ಮಾವ. ಆ ಸಿನಿಮಾದಾಗ ಒಂದು ಆತನ ಆತಗೊಂದು ರೋಲ್ ಕೊಡ್ತಾರೆ, ರಮೇಶ್ ಸಿಪ್ಪಿ ರೋಲ್ ಮಾಡ್ತಾನೆ. ಏಳೆಂಟು ಸೀನ್ಗಳು ಇದ್ವು ಅಂತ. ಕೊನೆಗೆ ಸೀನ್ ನೋಡಿದಾಗ ಒಂದೇ ಸೀನ್ ಅಂತ ಅಳ್ಳಿಕ್ಕೆ ಶುರು ಮಾಡೋದಂತ.
ಏ ಕ್ಯಾ ಐಸಾ ಐಸವ್ವ ಐಸವ್ವ. ಅವಾಗ Dharmendra ಒಂದು ಮಾತು ಹೇಳಿದ್ನಂತ, ಶೋಲೆ ಸಿನಿಮಾದಲ್ಲಿ ನಿಂದು ಒಂದೇ ಒಂದು ಮಾತು ಎಲ್ಲಿವರೆಗೂ ಹಿಂದಿ ಚಿತ್ರರಂಗ ಇರ್ತದೋ ಅಲ್ಲಿವರೆಗೂ ಅಜರಾಮರ್ ಇರ್ತದ ಗೋ ಅಂತ ಹೇಳೋದಂತ.
ಹ್ಮ್ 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 ಹ್ಮ್
ಆ ಡೈಲಾಗ್ ಯಾವ್ದು ಗೊತ್ತಾ?
ಹ್ಮ್ ನಾನು ಅನ್ಕೊಂಡೆ ಈ ಅರೆವೋ ಸಾಂಬಾನೇ ಎಲ್ಲ ಅಂತ ಹೇಳಿದ್ರೆ ಎಸ್ ಶೋಲೆನೇ ಇಲ್ಲ.
ಅರೆ ಓ ಸಾಂಬಾ. ಶೋಲೆ ಅರೆ ಓ ಸಾಂಬಾ ಇರಲಿಲ್ಲ ಅಂದ್ರೆ ಶೋಲೆನೇ ಇಲ್ಲ.
ಹೌದು.
Dharmendra ಗೆ ಅಷ್ಟು ದೂರದೃಷ್ಟಿ ಇತ್ತು ಆ ಚಿತ್ರರಂಗದ ಬಗ್ಗೆ.
ಹ್ಮ್ ಎಸ್
ಒಂದು ಸೀನ್ ಮಾಡಬೇಕಾದ್ರೆ ಇದು ಓಡ್ತದ, ಇದು ಇಲ್ಲ ಅಂದ್ರೆ ಈ ನಾಟಕ ಮತ್ತು ಸಿನಿಮಾಗಳು ಹೆಂಗಿರ್ತಾವ ಅಂದ್ರೆ, ಒಂದು ಸೀನು ಮಾಡಬೇಕಾದ್ರೆ, ಒಂದು ಶೂಟ್ ಮಾಡ್ಬೇಕಾದ್ರೆ ಇದು ಜನರ ಮನಸ್ಸಿಗೆ ಹಿಡಿಸ್ತದೋ ಇಲ್ಲೋ ಅಂತ ಗೊತ್ತಿರ್ತದೆ.
ಗೊತ್ತಾಗುತ್ತೆ.
ಆ ಪರಿಜ್ಞಾನ Dharmendra ಗಿತ್ತು.
ಹ್ಮ್ ಇದ್ರ ಅವರ ಒಂದು ಡೈಲಾಗು, ಬಸಂತಿ ಇನ್ ಕುತ್ತೋಂಕೆ ಸಾಮ್ನೆ ಮತ್ ನಾಚೋ ಅಂತ ಹೇಳಿದ್ದು, ಅದು ಅಷ್ಟೇ ಇವತ್ತಿಗೂ.
ಮತ್ತು ನಾಚಿನ ಹೌದು, Dharmendra ಎಷ್ಟು ಚಾಲಕಿ ರಸಿಕ ಅಂದರೆ, ದ ಇದ್ರೊಳಗೆ ಒಂದು ಸೀನ್ ಬರ್ತದೆ, ಶೋಲೆದಲ್ಲಿ ಒಂದು ಸೀನ್ ಬರ್ತದೆ. ಹೇಮಾ ಮಾಲಿನಿಗೆ ಮಾವಿನಕಾಯಿ ಆಕಿ ಮಾವಿನಕಾಯಿ ತಗೋಬೇಕಾಗಿರ್ತದೆ. ಅಲ್ಲಿ ಪಿಸ್ತೂಲ್ ಹಿಡಿಯೋ ಸೀನ್ ಬರ್ತದೆ. Dharmendra ಕಲಿಸ್ಬೇಕು ಆಕಿಗೆ ಪಿಸ್ತೂಲ್ ಹಿಡಿದು. ಲೈಟ್ ಬಾಯಿಗೆಲ್ಲ ಹೇಳಿರ್ತಾನಂತೆ, ಅದನ್ನು ಕೆಡಿಸ್ಬಿಡು ಅಂತ. ಆಕಿನ ಹಿಂದ್ಲಿಂದ ತಬ್ಕೊಳ್ಳೋದು, ಹಿಂಗೆ ಪಿಸ್ತೂಲ್ ಹಿಡ್ಕೊಂಡು ಹಿಂಗೆ ತಬ್ಕೊಂಡ್ಕೊಳ್ಳಿ ಅದು ಕೆಟ್ಟೋಗೋದಂತ, ರೀಟೇಕ್ ಮಾಡೋರಂತ.
ಹ್ಮ್ ಹ್ಮ್
ಇಪ್ಪತ್ತು ರೂಪಾಯಿ ಇದು ಕೊಡ್ತಿದ್ದಂತ Dharmendra. ಇಪ್ಪತ್ತು ಸಲ ಟೇಕ್ ತೊಗೊಂಡಾರ ಅದನ್ನು, ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಅಂತ ಇದು. ಅವಾಗ Jaya Chakravarthy is very good theatre arti artist, Dharmendra Hema Malini ತಾಯಿ. ಅಷ್ಟೊತ್ತ ಇವರಿಬ್ಬರ ಮಧ್ಯೆ ಲವ್ ಬೆಳೆದಿರ್ತದಂತೆ. ಆಕಿ ಜಯ ಚಕ್ರವರ್ತಿಗೆ ಹೋಗಿ ಹೇಳ್ತಾನಂತೆ, ಇಲ್ಲ ನಿಮ್ಮ ಮಗಳನ್ನು ಮದುವೆ ಆಗ್ತೀನಿ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ನಮ್ಮದು ಬೇರೆ ನಿಮ್ಮದು ಬೇರೆ.
ಹೌದು.
ಆಮೇಲೆ ಇವು ಮತಾಂತರ ಆಗ್ತಾನೆ.
ಏ ಅದಕ್ಕಿಂತ ಇನ್ನೂ ಮಜಾ ಅಮ್ಮ, ನಮ್ದು ಬೇರೆ ನಿಮ್ದು ಬೇರೆ ಎಲ್ಲ. ನೀನ್ ಈಗಾಗ್ಲೇ ಮದ್ವೆ ಆಗಿದ್ಯಾ ಮಾರಾಯ, ಪ್ರಕಾಶ್ ಡಿಯೋಲ್ ನಿನ್ ಹೆಂಡ್ತಿ, ನಿನಗ್ ನಾಲ್ಕು ಜನ ಮಕ್ಕಳು, ಸನ್ನಿ, ಬಾಬಿ, ವಿಜೇತ, ಅಜೀತಾ ಅಂತ ನಾಲ್ಕು ಮಕ್ಳನ್ನ ಇಟ್ಕೊಂಡು ನೀ ಏನ್ ನನ್ನ ಮಗಳನ್ನ ಮದ್ವೆ ಆಗೋದು ಅಂತ ಗದರ್ತಾರೆ.
ಹ್ಞೂ ಪ್ರಕಾಶ್ ಕೌರ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರ ಅಪ್ಪ ಅಮ್ಮ ಇಬ್ರು ಈ ಜಿತೇಂದ್ರ ಫ್ಯಾಮಿಲಿಗೆ ಭಾಳ ಕ್ಲೋಸು.
ಹೋ ಹೌದು
ಹಾಗಾಗಿ ಇವರು ಆಶ್ಚರ್ಯ ಅದು ಏನಪ್ಪಾ ಅಂತ ಹೇಳಿದ್ರೆ, ಜಿತೇಂದ್ರ ಫ್ಯಾಮಿಲಿಗೆ ಹೇಳ್ತಾರೆ, ಜಿತೇಂದ್ರ ಫ್ಯಾಮಿಲಿಯವರು ಫುಲ್ ರೆಡಿ, ನಮ್ಗೆ ಹೇಮಾ ಅಂತ ಒಬ್ಬ ಸುಸಂಸ್ಕೃತ ಸದ್ಗುಣ ಸಂಪನ್ನೆ ಸೊಸೆಯಾಗಿ ಸಿಗದಾರ ಯಾಕೆ ಆಗ್ಬಾರ್ದು ಅಂತ.
ಹೌದು
ಈ ಇವ್ರಿಗೂ ಲವ್ ಇಲ್ಲ, ಅವ್ರಿಗೂ ಲವ್ ಇಲ್ಲ, ಜಿತೇಂದ್ರಗೂ ಇಲ್ಲ, ಹೇಮಾ ಮಾಲಿನಿಗೂ ಇಲ್ಲ. ಆದ್ರೆ ಹ್ಮ್ ಜಿತೇಂದ್ರ ಹೇಳೋದೇನಂದ್ರೆ, ನಮ್ಮನೇಲಿ ಎಲ್ರಿಗೂ ಇಷ್ಟ ಇತ್ತು, ಅವ್ರು ನನ್ನನ್ನು ಮದ್ವೆಗೆ ಹ್ಞೂ ಅಂದಿದ್ರೆ ನನಗೂ ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ, ನಾನು ಹ್ಞೂ ಅಂತ ಒಪ್ಕೊಳ್ತಿದ್ನೇನೋ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹೌದು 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 ಹೌದು
ಏನ್ Dharmendra ಹೋಗಿ ಹೇಮಮಾಲಿನಿ ಮಣ್ ಮುಂದೆ ಮಂಡಿ ಊರದಂತೆ, ದಯವಿಟ್ಟು ಅವನನ್ನ ಮದ್ವೆ ಮಾಡ್ಕೋಬೇಡ, ದಯವಿಟ್ಟು ಅವನನ್ನ ಮದ್ವೆ ಮಾಡ್ಕೋಬೇಡ ಅಂತ ಹೇಳಿ ಕೊನೆಗೆ ಹೆಂಗೋ ತಪ್ಸಿ ನೈನ್ಟೀನ್ ಸೆವೆಂಟೀಲಿ ಇವ್ರಿಗೆ ಪರಿಚಯ ಆದ್ರೂ ನೈನ್ಟೀನ್ ಏಯ್ಟೀನಲ್ಲಿ ಇವ್ರು ಮದುವೆ ಆಗ್ತಾರೆ.
ಹೌದು ಹೌದು ಮದುವೆ ಮಾಡ್ಕೊಡ ತಪ್ಪಿಸಿದ್ದವ್ರೆ. ಹೌದು ಹೌದು ತಾನು ಹ್ಞೂ ಮದುವೆ ಆಗ್ತಾರೆ. ಹೌದು
ಹತ್ತು ವರ್ಷ ಆ ನ್ಯೂಸ್ ಪೇಪರ್ ಸುದ್ದಿ ಮಾಧ್ಯಮಗಳಿಗೆ, ಹಾಗೇನು ಟಿ ವಿ ಇರ್ಲಿಲ್ವಲ್ಲ, ಏನ್ ಪೇಪರ್ನವ್ರಿಗೆ ಸುಗ್ಗಿಯೋ ಸುಗ್ಗಿ ಇವರಿಬ್ಬರ ಬಗ್ಗೆ ಬರ್ದು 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 ಗಾಸಿಪ್ಗಳನ್ನ.
ಹೌದು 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 ಹೌದು. ಆಮೇಲೆ ದಿಲ್ದಾರ್, ಹೌದು, Dharmendra ಅಂದ್ರೆ ದಿಲ್ದಾರ್.
ಹ್ಮ್
ಆತಂದ ಮೊದಲನೇ ಸಿನಿಮಾಕ್ಕೆ ಆತ ಪಡೆದ ಸಂಭಾವನೆ ಕೇವಲ ಐವತ್ತೊಂದು ರೂಪಾಯಿ.
ಹ್ಮ್
ಐವತ್ತೊಂದು ರೂಪಾಯಿದಿಂದ ಹಿಡಿದು ಪದ್ಮಭೂಷಣದವರೆಗೆ ಹೋಗ್ತಾರೆ ಅವರು.
ಹೌದು,
ಸಿಕ್ಕಾಪಟ್ಟೆ ಆಸ್ತಿ ಮಾಡ್ತಾರೆ, ಸಿನಿಮಾಗಳು ಕೈಗೆ ಬರ್ತಾವೆ, ದುಡ್ಡು ಬರ್ತದೆ, ಕಾಸು ಬರ್ತದೆ. ಬಟ್ ಯಾವತ್ತೂ ದುಡ್ಡಿನಿಂದ ಹೋಗ್ತಿರ್ಲಿಲ್ಲ.
ದುಡ್ಡಿನಿಂದ ಹೋಗ್ತಿರ್ಲಿಲ್ಲ ಒಂದೇ ಅಲ್ಲ, ಅವರು ಬೇಸಿಕಲಿ ಡಿಯೋಲ್ಗಳು ರೈತರಲ್ವಾ, ಅವರು ಪಂಜಾಬಿನ ರೈತ ಕೃಷಿಕ ಕುಟುಂಬಕ್ಕೆ ಸೇರಿದವರಲ್ವಾ.
ಹೌದು ಹೌದು ಹೌದು, ರೈತ, ಹೌದು,
ಅವ್ರು ಹೇಗೆ ಅಂತ ಹೇಳಿದ್ರೆ ಆ ಕೊನೆಗೆ ಅವರು ಫಾರ್ಮರ್ ಅಂತ ಹೇಳಿದ್ರೆ ಅವ್ರ ಫಾರ್ಮಲ್ಲಿ ಅವರು ಬೆಳಿದೇ ಇದ್ದಿದ್ದ ತರಕಾರಿ ಇರ್ತಿರ್ಲಿಲ್ಲ, ಹಣ್ಣು ಇರ್ತಿರ್ಲಿಲ್ಲ, ಅದೆಲ್ಲಾನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ಕೊಳ್ಳೋರು ಅವರು.
ತರಕಾರಿ, ಹೌದು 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 ಹೌದು.
ನಿಮಗೆ ಗೊತ್ತಾ, ಮಾರ್ಚಲ್ಲಿ ಅವ್ರದ್ದು ಲಾಸ್ಟ್ ಎಕ್ಸ್ ಪೋಸ್ಟ್ ಆಗಿರೋದು, ಎಕ್ಸ್ನಲ್ಲಿ ಅವ್ರದ್ದು ಪೋಸ್ಟ್ ಆಗಿರೋದು ಹೇಮಮಾಲಿನಿ ಮತ್ತೆ ಅವರ ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರ ಒಂದು ಒಟ್ಟಿಗೆ ಇರೋದನ್ನ ಹಾಕಿದರೆ ಏನು ಸುಂದರ, ಕಣ್ಣಿಗೆ ಬಹಳ ಹಿತ ಅಂತ ಅನ್ಸುತ್ತೆ ಆ ಜೋಡಿ ನೋಡಕ್ಕೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು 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 ಹೌದು.
ತುಂಬಾ ಒಳ್ಳೆ ಜೋಡಿ ಇವರಿಬ್ರದ್ದು.
ಏ ಅವರಿಬ್ಬರದು ಎರಡನೇ ಮಾತನೇ ಇಲ್ಲ, Dharmendra ಹೇಮಮಾಲಿನಿ.
ಹ್ಮ್ ದಿಲ್ದಾರ್ ವ್ಯಕ್ತಿ.
ಹೌದು. ಆತ ತನ್ನ ಗಳಿಕೆಯ ಐದುನೂರು ಕೋಟಿ ಒಳಗೆ ಪ್ರಕಾಶ್ ಕೌರ್ ಅಂದ್ರೆ ಮೊದಲೇ ಹೆಂಡತಿಗೆ ಎರಡೂವರೆ ನೂರು ಕೋಟಿ, ಈ ಈಕೆಗೆ ಎರಡೂವರೆ ನೂರು ಕೋಟಿ ಕರೆಕ್ಟ್ ಮೊದಲೇ ಬಿಲ್ ಮಾಡಿಸಿಟ್ಟಿರ್ತಾರೆ ಅವರು, ಎಲ್ಲಿಯೂ ಜಗಳ ಬರಬಾರ್ದು ಅಂಥೇಳಿ
ಹ್ಮ್ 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 ಇಲ್ಲ, ಎಲ್ಲ ನೋಡಿ ಎರಡೂ ಫ್ಯಾಮಿಲಿಯವರು ತುಂಬಾ ಅನ್ಯೋನ್ಯವಾಗಿದ್ದಾರೆ.
ಅನ್ಯೋನ್ಯವಾಗಿದ್ದಾರೆ ಆ ಹುಡುಗಿಯರು.
ಆಮೇಲೆ ಈಶಾ ಡಿಯೋಲ್ ಮತ್ತು ಇನ್ನೊಬ್ಳು ಅವಳ ತಂಗಿ ಅವರಿಬ್ಬರನ್ನೂ ಇವರು ಬಾಬಿ ಆ್ಯಂಡ್ ಸನ್ನಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ.
ಹೌದು ಹೌದು ಹೌದು. ಸನ್ನಿ ಭಾಳ ಪ್ರೀತಿ ಇದ್ದಾರೆ ಆ ಹುಡುಗರ ಮೇಲೆ.
ಹ್ಮ್ ಹೌದು, ಚೆನ್ನಾಗಿದೆ ಅವರ ಅನ್ಯೋನ್ಯತೆ ಚೆನ್ನಾಗಿದೆ.
ಹೌದು.
ಪ್ರಕಾಶ್ ಕೌರ್ಗೆ ಗೊತ್ತಿರುತ್ತಂತೆ, ಕೊನೆಗೆ ಅಬ್ಜೆಕ್ಷನ್ ಮಾಡಲ್ಲ.
ಹ್ಞೂ
ಬಹುಶಃ ಎಲ್ಲರೂ ಹೇಳೋದು ಅದು ನನಗೆ ಗೊತ್ತಿಲ್ಲ, I am not ಇದು ಶೋರ್. ಇವರು ಇಸ್ಲಾಂಗೆ ಮತಾಂತರ ಹೊಂದಿ ಇವರನ್ನ ಮದುವೆ ಆಗ್ತಾರೆ ಅಂತೇಳಿ ಹೇಳ್ತಾರೆ ಅದನ್ನ.
ಮತ್ತು ಹೌದು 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 ಹೌದು. ಕಾನೂನುಗಳು ಅಡ್ಡಿ ಬರಬಾರ್ದು ಅಂಥೇಳಿ ಇಸ್ಲಾಮಿಕ್ ಮತಾಂತರ ಆಗ್ತಾರೆ ಅಂತೇಳಿ ಒಂದು ಸುದ್ದಿ ಇದೆ.
ಹ್ಮ್ ಹ್ಮ್
ಆ Dharmendra ಕೇರ್ ಗೇರ್ ಮಾಡುವಂಥ ಮನುಷ್ಯ ಅಲ್ಲ ಆತ.
ಹ್ಮ್ ಹ್ಮ್
ಒಂದು ಸಂದರ್ಶನದಾಗ ಹೇಳ್ತಾನೆ, ಐವತ್ತೊಂದು ರೂಪಾಯಿ ಫಸ್ಟ್ ಮೂವಿದು ಸಂಭಾವನೆ ಏನು ಬಂತಲ್ಲ ಅಂದ್ಕೊಳ್ಳಿ, ಏನು ಮಾಡೋಣ ಅವ್ರಿಗೆ ಗೆಳೆಯರೇ ಪಾರ್ಟಿ ಮಾಡೋಣ ನೋಡ್ರಿ.
ಹ್ಮ್ ಹ್ಮ್
ಅಲ್ಲಿ ಬಾರಿಗೆ ಹೋಗಿ ಡ್ರಿಂಕ್ಸ್ ಮಾಡ್ಬೇಕಾದ್ರೆ ಕರ್ಚೀಫ್ ಇಟ್ಕೊಂಡು ಗ್ಲಾಸ್ ಕುಡಿತಿದ್ರಂತೆ, ಫಿಂಗರ್ ಪ್ರಿಂಟ್ ಬೀಳಬಾರ್ದು ಅಂತೇಳಿ.
ಹ್ಮ್ ಓಹ್,
ಸ್ವಲ್ಪ ಒಳಗೆ ಏ ಚಲೇ ಜಾವ್ ಅಂತ ಅದನ್ನು ಹೋಗಿದ್ದಿದ್ರು.
<laughs>
ಭಾರಿ ದಿಲ್ದಾರ್.
ವೀರು ವೀರು ಅಂದ್ರೆ ಅವ್ರ ಒಂಥರ ಮುಂಚಿನ ಸಿನಿಮಾಗಳಲ್ಲೆಲ್ಲ ಅವ್ರದ್ದು ಹಾಗೇ ಇದ್ದಿದ್ದು, ಒಂಥರ ಚಾಕ್ಲೇಟ್ ಹೀರೋ, ಆಮೇಲೆ ಒಂಥರ ಈ ಪಡ್ಡೆ ಹೈದ ಅಂತ ಹೇಳ್ತೀವಲ್ಲ ನಾವು, ಆ ಒಂದು ಇಮೇಜ್ ಇದ್ದಿದ್ದು.
ಹೌದು ಹೌದು ಹೌದು. ಚಾಕ್ಲೇಟ್, ಹೌದು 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 ಹೌದು. ಪು
ಆಮೇಲೆ ರೊಮ್ಯಾಂಟಿಕ್ ಹೀರೋ ಆಗ್ತಾರೆ, ಆಮೇಲೆ ನೆಕ್ಸ್ಟ್ ಹೀಮ್ಯಾನ್ ಗರಂ ದರಂ ಆಗ್ತಾರೆ.
ಹೀಮ್ಯಾನ್, ಹೌದು ಹೌದು ಹೌದು
ಆಮೇಲಿಂದ ಅವ್ರ ಚಿತ್ರಗಳೆಲ್ಲ ಹಾಗೇನೆ ಅಲ್ವಾ ಬಂದಿರೋದು.
ಹೌದು ಹೌದು ಹೌದು.
ಬಟ್ ನೋಡಿ, ಇವ್ರದ್ದು ರಾಜೇಶ್ ಖನ್ನನ್ ಹವಾ ಬರುತ್ತೆ. ಇವ್ರು ಸಿಕ್ಸ್ಟೀಸಲ್ಲೇ ಇದು ಬಂದ್ರು ಆಮೇಲೆ ರಾಜೇಶ್ ಖನ್ನನ್ ಹವಾ ಬರುತ್ತೆ.
ಹೌದು. ಹ್ಞೂ
ಇವ್ರದ್ದು ನಾ ಇದನ್ನ ಹೇಳಕ್ಕೆ ಮರ್ತ್ಬಿಟ್ಟೆ, ಏನಂತ ಹೇಳಿದ್ರೆ ಮೀನಾ ಕುಮಾರಿ ಇವ್ರ ಗಾಡ್ ಮದರ್ ಆ್ಯಕ್ಚುಲಿ.
ಗಾಡ್. ಹೌದು
ನಮ್ಮಪ್ಪ ಯಾವಾಗಲೂ ಹೇಳೋರು ಅದನ್ನು, ಏನಂತ ಹೇಳಿದ್ರೆ ನೀ ನೋಡಬೇಕು Dharmendra ಮತ್ತು ಮೀನಾ ಕುಮಾರಿ ಇದು ಫೂಲ್ ಅವ್ರ ಪತ್ತರ್ ಫೂಲ್ ಅವ್ರ ಪತ್ತರ್ ಯಾವಾಗಲೂ ಹೇಳೋರು.
ಹೌದು ಹೌದು
ಯಾಕೆ ಅಂತ ಹೇಳಿದ್ರೆ ಆ ಫಿಲ್ಮ್ ಯಾವ ರೀತಿ ತೆಗೆದಿದ್ದಾರೆ ಅನ್ನೋದನ್ನ ನೋಡಬೇಕು ನೀನು ಅಂತ ಹೇಳೋರು.
ಹೌದು ಹೌದು
ಈ ಮೀನಾ ಕುಮಾರಿ Dharmendra ನ ಭಾಳ ಕಾಳಜಿ ಮಾಡಿ ಚಿಕ್ಕ ಹುಡುಗ ಇವನನ್ನು ಬೆಳೆಸ್ಬೇಕು ಅಂತ ಹೇಳಿ ಕಮಲಾ ಅಮ್ರೋಹಿಗೆಲ್ಲ ಹೇಳಿ ತುಂಬ ಇವ್ರಿಗೆ ಏನು ಅವಕಾಶಗಳು ಸಿಗೋ ಹಾಗೆ ಮಾಡ್ತಾರೆ ಅಂತ ನಾನು ಕೇಳಿದ್ದೀನಿ.
ಹೌದು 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 ಮೀನಾ ಕುಮಾರಿ ಕರೆಕ್ಟ್ ಕರೆಕ್ಟ್.
ಮೀನಾ ಕುಮಾರಿ ಅದಕ್ಕೆ ಇವರು ಗಾಡ್ ಮದರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ.
ಹ್ಞೂ ಹ್ಞೂ ಹೌದು.
ಬಟ್ ಇವರು ಅವಾಗಿನಿಂದ ಯಮ್ಲಾ ಪಗ್ಲಾ ದಿವಾನಾನೂ ಇರಲಿ, ಅದಕ್ಕಿಂತ ನಂತರ ಈ ಈ ಸೀತಾ ಅವ್ರ ಗೀತಾ, ಡ್ರೀಮ್ ಗರ್ಲು, ಆಮೇಲೆ ಅದ್ಯಾವುದಪ್ಪ ಯಾದೊಂಕಿ ಬಾರಾತ್ ಅಲ್ವಾ, ಎಂಥ ಒಳ್ಳೊಳ್ಳೆ Movies ಎಲ್ಲ ಒಂದಕ್ಕಿಂತ ಒಂದು.
ಸೀತಾ ಅವ್ರ ಗೀತು ಯಾವ್ದೊಂಕೆ ಬಾರ. ಹೌದು ಹೌದು.
ಆಮೇಲೆ ಇವರು ಲಾಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಮಾಡ್ತಾರಲ್ಲ ಅದು ಕರಣ್ ಜೋಹರ್ಗೆ ಇವರು ಮತ್ತು ಜಯಾಬಾದ್ರಿ, ಅದು ಜಯಾಬಾದ್ರಿಗೆ Dharmendra ಅಂದರೆ ಬಹಳ ಇಷ್ಟ ಅಂತೆ.
ಜಯ ಬದ್ರಿ. ಹ್ಞೂ ಭಾಳ ಹೌದು ಹೌದು
ಆಮೇಲೆ ಇವರು ಚುಪ್ಕೆ ಚುಪ್ಕೆ ಗುಡ್ಡಿ, ಅದರೆಲ್ಲ ಗುಡ್ಡಿಲಂತೂ ಇವ್ರು Dharmendra ನೇ, ಏನು ಕ್ಲಾಸ್ ಬಂಕ್ ಮಾಡಿ ಬಂದಿದ್ದೀರೋ ಅಂತ ಇವ್ರ ಯೂನಿಫಾರ್ಮಲ್ಲಿ ಅವ್ರ ಆಟೋಗ್ರಾಫ್ ತಗೊಳಕ್ ಒಂದು ಹುಡುಗಿಯರ್ ದಂಡ ಹೋಗಿರುತ್ತೆ.
ಹೌದು ಗುಡ್ಡಿ Dharmendra. ಹೌದು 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 ಹೌದು
ಅವಾಗ ಹಂಗೆ ಹೇಳ್ತಾರೆ, ಆ ಕ್ಲಾಸ್ ಬ ಏನೋ ಬಂಕ್ ಮಾಡ್ಬಿಟ್ಟು ಬಂದ್ರ ಅಂತ ಅಂದ್ಬಿಟ್ಟು ಕೇಳ್ತಾರೆ ಅವರು.
ಹೌದು ಹೌದು. ಜಯ ಬಚ್ಚನ್ಗೆ ಯಾವತ್ತಲೂ Dharmendra ಕರಿತಿರೋದು ಬಚ್ಚಿ ಅಂತ,
ಹಾಂ <laughs> ಬಚ್ಚಿ. ಬಟ್ ಅವ್ರಿಗೆ ತುಂಬ ಇಷ್ಟ ಇತ್ತಂತೆ ಇವ್ರನ್ನ.
ಬಚ್ಚಿ ಅಂತ. ಹೌದು ಹೌದು ಹೌದು.
ಹಾ ಅವ್ರೇನಂದ್ರೆ ಆ ಫಸ್ಟ್ ಫಿಲ್ಮ್ ಇವರಿಬ್ರು ಚುಪ್ಕೆ ಚುಪ್ಕೆಲ್ ಮಾಡುವಾಗ ಅವ್ರೇನು ಮಾಡಿ ಓಡೋಗ್ಬಿಟ್ಟು ಇದ್ರ ಇದ್ರ ಹಿಂದೆ ಏನೋ ಸೋಫಾ ಹಿಂದೆ ಅವಸ್ಕೊಂಡ್ಬಿಟ್ಟಿದ್ರಂತೆ.
ಹ್ಞೂ ಹೌದು ಹೌದು.
ಏನಂದ್ರೆ ಅಷ್ಟೊಂದು ಚೆನ್ನಾಗಿರೋ ಹೀರೋ ಇವನ್ ಜೊತೆ ನಾನು ಹೆಂಗಪ್ಪ ಮಾಡಲಿ ಅಂತ ಅನ್ಕೊಂಡು ಅವ್ರಿಗೆ ಒಂಥರ ನಾಚಿಕೆ ಮತ್ತು ಒಂದು ಸ್ವಲ್ಪ ಗಾಬರಿ ಭಯ ಎಲ್ಲನೂ ಇತ್ತಂತೆ.
ಹ್ಞೂ ಹೌದು ಹೌದು
ಬಟ್ Dharmendra ತನ್ನ ಕೋ ಸ್ಟಾರ್ಸ್ನ ಎಷ್ಟು ಕಂಫರ್ಟಬಲ್ ಮಾಡ್ತಿದ್ರು ಅಂತ ಹೇಳಿದ್ರೆ.
ಹೌದು ಹೌದು. ಅದು ಅದಕ್ಕೂ ಒಂದು ಉದಾಹರಣೆ ಹೇಳ್ತೀನಿ, ತನ್ನ ಕೋ ಸ್ಟಾರ್ಸ್ ಬಗ್ಗೆ ಹೆಂಗಿದ್ದ ಅಂಥೇಳಿ.
ಹ್ಮ್
ಈ ಶೋಲೆ ಸಿನಿಮಾ ನಡೀತಿರ್ತದಲ್ಲ, ಇವನಿಗೆ ಅಮ್ಜದ್ ಖಾನ್ಗೆ ಗಬ್ಬರ್ ಸಿಂಗಿಗೆ ಟೀ ಕುಡಿಯೋ ಚಟ ಹತ್ತಿ ಬಿಡ್ತಾವಂತ ಇಲ್ಲಿ ಕರ್ನಾಟಕಕ್ಕೆ ಬಂದು.
ಈ ನರಸಿಂಹ ಹುಬ್ಳಿ ಅವ ಆಗ್ಬಿಟ್ಟು ಭಾಷೆ ಎಲ್ಲ ಬರೀ ಹೆಂಗಿದ್ದ ಹಿಂಗಿದ್ದ, ನಾವೆಲ್ಲ ಮೈಸೂರು ಸೀಮೆಯವರು ಹಂಗಿದ್ರು ಹಿಂಗಿದ್ರು ಅಂತೀವಿ, ಇವರೆಲ್ಲ ಏಕವಚನದಲ್ಲೇ ಮಾತಾಡೋದ, ಯಾರೇ ಆದ್ರೂ ಏಕವಚನ ಇವ್ರಿಗೆ.
ಹೌದೌದು. ಅಲ್ಲ ಏ ಅಲ್ಲ ಏಕವಚನ ಅದು ಬಹಳ ಆತ್ಮೀಯತೆ ಅನ್ನಿಸ್ತದ.
ಆಹಾ
ಆತ್ಮೀಯ ಏಕವಚನದಾಗ ಮಾತಾಡೋದು ಇನ್ನೂ ನಮ್ಮ ಕಡೆ ಬೇರೆ ಬೇರೆ ಅಂತವ, ಆ ಹುಚ್ಚ ನನ್ನ ಮಗ ಹಿಂಗಂತಾರೆ, ಅದು ಇಲ್ಲ.
ಆ, ಬೇಡಪ್ಪ ಬೇಡ ಬಿಡಪ್ಪ ಬೇಡ ಬಿಡು.
ಬಟ್ ಇಲ್ಲಿ ಹೆಂಗೆ ಅಂತಂದ್ರೆ ಅಲ್ಲಿ ದ ಇವನಿಗೆ ಚಹಾ ಕುಡಿಯೋ ಚಟ ಹತ್ತಿ ಬಿಡ್ತದೆ ಅಮ್ಜದ್ ಖಾನ್ಗೆ, ಗಬ್ಬರ್ ಸಿಂಗ್ ಬರೀ ಚಹಾ ಚಹಾ ಅಂತಿರ್ತಾನಂತ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅದು ಕಾಡ್ನಾಗ ಶೂಟಿಂಗ್, ಅದು ರಾಮಗಢ ಈಗೆಲ್ಲ ಇವಾಗ ಅಲ್ಲಿ ಏನಿದ್ದಿಲ್ಲಲ್ಲ.
ಹ್ಮ್ ಆಯ್ನೋ ಹೌದು ಹೌದು.
Dharmendra ಗೆ ತಲೆ ಕೆಟ್ಟೋಗ್ಬಿಡುತ್ತಂತ, ಒಂದು ಸೀನಿಗೆ ಬ ಚಹಾ ಬೇಕು ಚಹಾ ಬೇಕು ಅಂತಿರ್ತಾನಂತ.
ಹ್ಮ್
ಒಬ್ಬನ ಕರೆದು ನಿಂಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ನೀನು ಒಂದು ಹಸುನ ಕಟ್ಕೊಂಡು ಚಾಪುಡಿ ಇಲ್ಲೇ ಮಾಡಬೇಕು, ಇಲ್ಲೇ ಇಟ್ಕೊಂಡು.
ಹ್ಮ್ ಹ್ಮ್. <laughs>
ಅವನು ಹಸು ಕರಿದಂತ ಅಲ್ಲಿ ಮೂರು ಗುಂಡಿಟ್ಟು ಅಲ್ಲೇ ಚಾ ಮಾಡಿ ಕೊಡ್ತಿದ್ದಂತ.
ಹ್ಮ್.
ಅವ್ರಿಗೆ ಕಂಫರ್ಟ್ ಅಂದರೆ ನೀ ಹೇಳ್ದಲ್ಲ ಕೋ ಆರ್ಟಿಸ್ಟಿಗೆ ಕಂಫರ್ಟ್ ಮಾಡೋದು, ಅದು Dharmendra.
ಹ್ಮ್. ಹೌದು, ಹೌದು.
ಆಮೇಲೆ Dharmendra ಗೆ ಕೇಳ್ತಾರಂತ ಕೊನೆ ಕೊನೆಗೆ, Amitabh Bachchan hair style, Vinod Khanna stylish style, Feroz Khan ಮತ್ತೊಂದು ಸ್ಟೈಲು, ನೀನು ಕೊಟ್ಟು ನಿಮ್ಮ ಏನು ಕಲಿಬೇಕು ನಿಮ್ಮ ಸ್ಟೈಲ್ ನೋಡಿ ಅನ್ಕೊ.
ಹೌದು. ಹ್ಮ್. ಹ್ಮ್. ಧರಂ ಗರಂ ಫುಲ್ಲು ಹೀಮ್ಯಾನ್ ಮ್ಯಾಚೋ.
ಹಿಮ್ ಅಂದರೆ ಹೆಲ್ತ್ ಬಗ್ಗೆ ಭಾಳ ಇದು ಹೌದು, ಗಟ್ಟಿಮುಟ್ಟ ಅದು.
ಹ್ಮ್, ಹೌದು. ಹೌದು, ಏನು ಗಟ್ಟಿಮುಟ್ಟೆ ಅಲ್ವಾ, ಕೊನೆವರ್ಗು ಗಟ್ಟಿಮುಟ್ಟೆನೆ.
ಹೌದು ಹೌದು
ಅದೊಂದು ವೈರಲ್ ಇಮೇಜ್ ಇತ್ತು ತಮ್ಮ, ನೀ ಗಮನಿಸಿದ್ಯೋ ಅಲ್ವೋ ನಂಗೆ ಗೊತ್ತಿಲ್ಲ.
ಹೌದು
ಯಾವುದು ಅಂತ ಹೇಳಿದ್ರೆ, ಆ ಇದು ಇವ್ರನ್ನ ತೀರ್ಕೊಂಡ್ ಬಿಟ್ಟಿದ್ದಾರೆ ಅಂತ ಎಲ್ಲ ಹಬ್ಬಿರುತ್ತಲ್ಲ, ಈಗ ಒಂದು ಹನ್ನೆರಡು ದಿನದ ಹಿಂದೆ ಹಾಗೆ ಆಗ್ಬಿಟ್ಟಿತ್ತು.
ಹ್ಞೂ ಹೌದು ಹೌದು
ಅಂದ್ರೆ ಇವ್ರು ತೀರ್ಕೊಳಕ್ ಹನ್ನೆರಡು ದಿನದ ಹಿಂದೆ ಹಾಗಾಗಿತ್ತಲ್ಲ.
ಕರೆಕ್ಟ್. ಹ್ಞೂ
ಆಗ ಏನಾಗುತ್ತೆ, ಇವರೇ ಕೂತ್ಕೊಂಡು ಟಿವಿನಲ್ಲಿ ಧರಮ್ ಪಾಸಸ್ ಅವೇ ಅನ್ನೋ ನ್ಯೂಸ್ನ ಹಿಂಗ್ ನೋಡ್ತಾ ಇರೋದು I C ಯುನಲ್ಲಿ.
ಹ್ಞೂ ಹ್ಞೂ ಹೌದು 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 ಹೌದು
ಆ ಒಂದು ಚಿತ್ರ ತುಂಬಾ ವೈರಲ್ ಆಗಿತ್ತು, ಯಾರೋ ತೆಗೆದು ಹಾಕಿದ್ರು. ಆಮೇಲೆ ಇಶಾ ಡಿಯೋಲ್ ಮತ್ತೆ ಹೇಮಾ ಮಾಲಿನಿ ಇನ್ನೂ ಜೀವಂತ ಇದ್ದಾರೆ, ಯಾಕೆ ಈಗಲೇ ಕಳಿಸ್ತೀರಿ, ಹಾಗೆ ಮಾಡಬೇಡಿ, ನಮ್ಮ ಮನ್ಸಿಗೆ ನಮ್ಮ ಕುಟುಂಬಕ್ಕೆ ಬಹಳ ನೋವಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು.
ಹೌದು ಹೌದು. ಸನ್ನಿ ಡಿಯೋಲ್ ಅವಾಗ ಭಾಳ ಇದು ಮಾಡಿದ್ರು ಮಾಧ್ಯಮದ ಮೇಲೆ, ಸುಳ್ಳ ಸತ್ತಾನಂತ ಹಾಕಿದ್ರಿ ನೀವು ಅಂತೇಳಿ.
ಹ್ಮ್ ಹ್ಮ್ ತಪ್ಪು, ಹಾಗೆಲ್ಲ ನಾವು ಮಾಡಿದ್ದು ತಪ್ಪು, ಇರ್ಲಿ.
ಹೌದು ಹೌದು.
ಈಗ ಏನಂತ ಹೇಳಿದ್ರೆ ಎಲ್ಲರೂ ಪ್ರತಿಯೊಬ್ಬರು ಅವರ ಜೊತೆಗಿನ ಖುಷಿ ಖುಷಿ ವಿಚಾರಗಳನ್ನ, ಅಂದ್ರೆ ಅವ್ರು ಅವ್ರ ಜೊತೆಗೆ ಯಾರಿಗೂ ಏನು ಒಂಥರ ಈ ಟಗ್ ಆಫ್ ವಾರ್ ಆಗ್ಲಿ ಏನೂ ಇರಲೇ ಇಲ್ಲ, ಎಲ್ರ ಜೊತೆ happy happy jolly jolly <laughs> jolly jolly ಮನುಷ್ಯ ಅವರು.
ಇಲ್ಲ ಇಲ್ಲ ಇಲ್ಲ. ಏ Dharmendra ಜಾಲಿ ಮನುಷ್ಯ, ಎಲ್ಲಿ ಹೋದರೂ Dharmendra ಅಂದ್ರೇ ಹಾಗೆ. ಈಗ ಅವ್ರು ಬಾಬಿ ಡೋಯಲ್ದು ಒಂದು ಹೋಟೆಲ್ ಅದು, ಅವ್ರ ಮಗಗೆ ಒಂದು ಹೋಟೆಲ್ ಮಾಡಿಕೊಟ್ಟ ನಾವು.
ಹ್ಮ್. ಹ್ಮ್.
ಅವ್ರು ಮೂಲತಃ ಹೋಟೆಲ್ ಬಿಸ್ನೆಸ್ಸೂ ಹೌದು. ಅವರು ಅವರು ಹೋಟೆಲ್ಗೆ ಹೋದರೆ ತಾನೇ, ನಾನು ಒಂದು ಸಲ ನಾನೇ ಅಡುಗೆ ಮಾಡ್ತೀನಿ ಅಂತ ನಿಲ್ತಿದ್ರಂತೆ ಇವರು, ನಾನೇ ಕುಕ್ ಮಾಡ್ತೀನಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಕುಕ್ನಾಗೂ ಅಷ್ಟು ಎಕ್ಸ್ಪರ್ಟ್ Dharmendra, ಆ ಪಂಜಾಬಿ ಸ್ಟೈಲ್ ಮಾಡೋದ್ರೊಳಗೆ ಅಂಥ ಪರಿ ಇದು.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಅವ್ರಿಗೆ ಡೈಲಾಗ್ಸ ನೆನಪಿರ್ತಿದ್ದಿಲ್ಲ ಅಂತ ಸಿನಿಮಾದಾಗ.
ಹ್ಮ್. ಹ್ಮ್.
ಮೊನ್ನೆ ಇವ್ರು ಹೇಳ್ತಾ ಇದ್ರು, ಶರ್ಮಿಳಾ ಟ್ಯಾಗೋರ್ ಅತ್ಯಂತ ಹಿಂದಿ ಚಿತ್ರರಂಗದಾಗ ಡೈಲಾಗ್ಸ್ ಹತ್ತು ಪೇಜ್ ಕೊಟ್ಟರು ಐದು ನಿಮಿಷ ಅದನ್ನ ನೋಡಿ ಒಂದು ಅಕ್ಷರ ತಪ್ಪಲಾರ್ದ ಹೇಳೋ ಅಂದ್ರೆ ಶತ್ರುಘ್ನ ಸಿನ್ಹಾ.
ಹ್ಮ್. <laughs> ಹಾ,
ಒಂದೇ ಲೈನ್ ನೂರು ಸಲ ಹೇಳಿದ್ರು ಅದನ್ನ ತಪ್ಪು ಹೇಳೋ ಅಂದ್ರೆ Dharmendra ಅಂತ.
Dharmendra
ಹಾಗಾಗಿ ಆತಗ ಅಲ್ಲಿ ಸ್ಲೇಟ್ ಇಟ್ಕೊಂಡು ನಿಂದಿರ್ತಿದ್ರು ಅಂತ, ನಿನ್ನ ಡೈಲಾಗ್ ಹಿಂಗಿದೆ ಅಂತ. ಆ ಪರಿ ಮರಿತಿದ್ರಂತ ಅವರು.
ಕ್ಲಾಪ್ ಮಾಡೋದಲ್ದೆ ಇವ್ರಿಗೆ ಡೈಲಾಗ್ ಹಿಡ್ಕೊಂಡು ನಿಂತ್ಕೋಬೇಕು.
ಹಾಂ, ಆಯ್ ಸಾಲೆ ಚಲ್ ಮೈ ಜೋ ಬೋಲ್ತಾ ಹೂಂ ವಹಿ ಕರೆಕ್ಟ್ ಹೈ ಅಂತ ಹೇಳ್ತಿದ್ರು ಅಂತ ಕೊನೆಗೆ.
ಹ್ಮ್ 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 ಇಲ್ಲ, ಅದೇ ಆಟಿಟ್ಯೂಡಿನ ವ್ಯಕ್ತಿ, ಬಟ್ ಅಷ್ಟೇ down to earth.
ನಾ ಏನು ಹೇಳ್ತೀನಿ ಅದೇ ಕರೆಕ್ಟ್ ಅಂತಿದ್ರು. ಹೌದು, Down to earth definitely.
ಒಂದ್ ರೀತಿ ಎಲ್ರಿಗೂ. ಆಮೇಲೆ ಯಾರು ಯಾರನ್ನ ಕೇಳಿ ಮೇ ಹೂನಾ ಅಂತ ಅನ್ನೋ ಒಂದು ಆಟಿಟ್ಯೂಡ್ ಅವ್ರದ್ದು ಅಂತ ಹೇಳಿದ್ರೆ, ನಾನಿದ್ದೀನಿ ಬಿಡಿ, ನಾನು ನೋಡ್ಕೋತೀನಿ ಬಿಡಿ ಅಂತ.
ಹಾಂ, ಹೌದು ಹೌದು ಹೌದು
ಜಯಪ್ರದಾಗೆ ತುಂಬ ಒಂದು ಏನು ಜೀವನದಲ್ಲಿ ಭಾಳ ಬೇಸರ ಬಂದ್ಬಿಟ್ಟಿರುತ್ತೆ.
ಹ್ಞೂ
ಆಗ್ಲೂ ಅಷ್ಟೇ ಅವ್ರನ್ನ ಕಂಫರ್ಟ್ ಮಾಡಿ ಎಲ್ಲ ಒಂಥರ ಅವ್ರಿಗೆ ಧೈರ್ಯ ಹೇಳಿದ್ದು, ಇಲ್ಲ ನೀವು ಆ್ಯಕ್ಟಿಂಗ್ ಮುಂದುವರಿಸಿ ಅಂತೆಲ್ಲ ಹೇಳಿದ್ದು, ಚಲನಚಿತ್ರ ಕೊಡಿಸಿದ್ದು ಎಲ್ಲ ಇವ್ರು ಮಾಡಿದ್ದಾರೆ ಅವಾಗ ಆ ಟೈಮ್ನಲ್ಲಿ.
ಹೌದು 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 ಹೌದು.
ಬಿಡಿ ರಸಿಕ ಶಿರಾ ಶಿಕ್ ಶಿಖಾಮಣಿ.
ಹೌದು. ಆಮೇಲೆ ಇದರಲ್ಲಿ ಶೋಲೆ ಸಿನಿಮಾದಲ್ಲಿ ಟಾಂಗಾದಾಗ ಹೋಗ್ತಾರೆ ನೋಡು, ಅಯ್ಯ ಅವರು ಇಳಿತಾರ ಬಂದು ಕಿದರ್ ಜನ ಏನು, ರಾಮ್ಗಢ ಜನ ಏನು, ಆಕಿ ಮೈ ಮೈನೆ ಕಪ್ ಮನಾಕಿಯ ಚಲೋ ಇದರ್ಕ ದೋ ರೂಪಾಯಿ ಹೇಮಮಾಲಿನಿ ಒಟ ಒಟ ಅಂತಿರ್ತಾಳಲ್ಲ.
ಹ್ಮ್ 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 ಹ್ಮ್
ಇವ ಆ ಸಿ ಶೋಲೆ ಸಿನಿಮಾದಾಗೆ ಆಕೆ ನೋಡ್ಕೋತ ಹೇಳೋ ಡೈಲಾಗ್ ಇದೆ, ಆ ಡೈಲಾಗ್ ಹೇಳಿದ್ರು ನೋಡ್ಕೋತಾನು ಕೊಡ್ತಿದ್ದಂತ.
ಹ್ಮ್
ರಮೇಶ್ ಸಿಪ್ಪಿ ಬಸ್ ಕರೋ ಯಾರು ತೀರ ಡೈಲಾಗು ಅಂದ್ಮೇಲೆ ಸುಮ್ಮನೆ ಆಗ್ತಿದ್ದಂತ.
<laughs> ಒಟ್ಟು ಎಲ್ರಿಗೂ ಇಂಥವೆಲ್ಲ ಹೇಳ್ಕೊಟ್ಬಿಡೋದು, ಆ ಹೀಗೀಗೆ ಅಂತ ಹೇಳ್ಬಿಟ್ಟು.
ಹೌದೌದು. ಈ ಸಚಿನ್ ಹೇಳಿದ್ರು ಇದನ್ನು, ಸಚಿನ್ ಇದ್ದಲ್ಲ.
ಅಯ್ಯೋ, ನೀವು ಸಚಿನ್ ಅಂದ ತಕ್ಷಣ ನೆನಪಾಯ್ತು ನರಸಿಂಹ. ಈಗ ಈ ಶೋಲೆಯಲ್ಲಿ ಮಾಡಿರೋ ಅವ್ರ ಪೈಕಿ ಅಮಿತಾಬ್ ಮತ್ತು ಸಚಿನ್ ಬಿಟ್ಟರೆ ಬೇರೆ ಎಲ್ಲರೂ ಹೋಗ್ಬಿಟ್ರಪ್ಪ.
ಓ
ಎಲ್ಲರೂ ಹೋಗ್ಬಿಟ್ರು, ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ.
ಹೌದೌದು ಹೌದು ಹೌದೌದು ಮ್ಯಾಕ್ಮನ್ ಹೌದು ಹೌದು.
ಮ್ಯಾಕ್ಮೋಹನ್ ಪ್ರತಿಯೊಬ್ಬರು ಹೋಗ್ಬಿಟ್ರು, ಯಾರೂ ಇಲ್ಲ. ಅಮ್ಜದ್ ಖಾನ್ ಅವಾಗಲೇ ಹೋಗ್ಬಿಟ್ರು.
ಸತ್ಯನ್ ಕಪೂರ್ ಇದ್ದಾರೆ ಇನ್ನೂ?
ಹಾಂ, ಏ ಇಲ್ಲ, ಇಬ್ಬರೇ ಇರೋದು ಈಗ ನನಗೆ ಗೊತ್ತಿರೋ ಹಾಗೆ.
ಹೌದಾ?
ಹ್ಞೂ, ಇಬ್ಬರೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಇವರು ಸಚಿನ್ ಆ್ಯಂಡ್ ಅಮಿತಾಬ್ ಬಿಟ್ಟರೆ ಇನ್ಯಾರು ಅಂದರೆ ನಾನು ಪುರುಷ ಕಲಾವಿದ್ರ ಪೈಕಿ ಹೇಳ್ತಾ ಇರೋದು.
ಹ್ಞೂ ಹೌದೌದು ಹೌದು. ಸಚಿನ್ ಸೋ ಹೆಂಗೆ ಅವಾಗ, ಇನ್ನು ಸಣ್ಣ.
ಹೌದು, ಹ್ಞೂ, ಹೌದು.
Dharmendra ನ ಹಿನ್ ಎಲ್ಲಿ ಮಠ ಹಿಂದಿ ಚಿತ್ರರಂಗ ಸಿನಿಮಾ ಆರಾಧಕರು ಸಿನಿಮಾದವರು ಹಿಂದಿ ಚಿತ್ರರಂಗ ಇರುತ್ತೋ ಅಲ್ಲಿವರೆಗೆ Dharmendra ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ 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 ಹ್ಞೂ
ಒಂದೊಂದು ಪ್ರತಿಯೊಂದು ಹಂತದೊಳಗೂ Dharmendra, ನೀ ಹೇಳಿದೆ ಅಲ್ಲ ಆಗಲೇ, ಡೌನ್ ಟು ಅರ್ತ್ ಬೆಳ್ಕೊತಾನ ಬಂದರು.
ಹ್ಞೂ ಹ್ಞೂ
ಬಟ್ ಈಗ ಚಿತ್ರರಂಗ ಚೇಂಜ್ ಆಗಿದೆ, ಕಾಲಘಟ್ಟ ಚೇಂಜ್ ಆಗಿದೆ, ಎಲ್ಲವೂ ಕೂಡ ಬದಲಾವಣೆ ಆಗಿದೆ ಈಗ.
ಹ್ಞೂ ಹ್ಞೂ
ಆತನ ಬೇತಾಬ್ ಸಿನಿಮಾ ಮಗಂದು ಸನ್ನಿ ಡಿಯೋಲ್ ಫಸ್ಟ್ ಫಿಲ್ಮ್
ಹೌದು. ಅಯ್ಯೋ, ಅದೇನು ಚಂದ ಹಾಡುಗಳು.
ಅದು ಬಾದಲ್ ಯೂ ಬಜತಾರ್ ಅಂತ ಒಂದು ಹಾ ಗರಜ್ತಾ ಹೈ.
ಹ್ಞೂ, ಬಾದಲ್ ಯು ಗರಜ್ತಾ ಹೇ, ಹ್ಮ್, ಸಬ್ ಕುಚ್ ಐಸಾ ಲಗ್ತಾ ಹೇ.
ಆ ಹಾಡೊಳಗೆ ಅಮೃತಾ ಸಿಂಗಿಗೆ ಇವು ಶೈ ನೇಚರು, ದೂರ ಹಿಂಗೆ ಹಿಡಿತಿದ್ನಂತ, ಐಸಾನೇ ಐಸಾನೇ Dharmendra ಅಲ್ಲಿಂದ ಇದು ಮಾಡ್ತಿದ್ನಂತ.
ಹ್ಮ್ ಹ್ಮ್ ಹ್ಮ್
ಮತ್ತು ರೀಟೇಕ್ ಮಾಡಿದಾಗ ಹಂಗೆ ಇದ್ನಂತ, ಏ ಸಾಲೆ ಸರಕ್ ಅಂತ ಹೋಗಿ ತಾನು ಅಪ್ಕೊಂಡು ತೋರಿಸಿದ್ನಂತ, ಹಿಂಗಿರ್ಬೇಕು, ಬೋಲ್ಡ್ ಆಗಿರ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಕ್ಕಳ ಜೊತೆನೂ ಅಷ್ಟು ಫ್ರೆಂಡ್ಲಿ ಆಗಿದ್ದರು.
ಅವ್ರ ಹಾಡ ಎಷ್ಟು ಚಂದ ಅಲ್ವಾ? ಅಲ್ಲ, ಇದ್ರದ್ದು ನೀವು ಬೇತಾಬ್ ಹೇಳದ್ರಲ್ಲ, ಅದಕ್ಕೆ ಜಬ್ ಹಮ್ ಜವಾ ಹೋಂಗೆ ಜಾನೆ ಕಹಾ ಹೋಂಗೆ, Dharmendra ಅಲ್ಲ ಅದು.
ಹಂಗೆ ಪ್ರೊಡ್ಯೂಸರ್ Dharmendra ನೇ, ಮಗನ ಆರಾಮ್ಗಡೆ.
ಹೌದು. ಏನ್ ನನಗೆ ಹಾಡು ನೆನಪಾದಾಗ ಇವ್ರದ್ದು ಒಂದು ಕೆಲವು ಹಾಡುಗಳನ್ನ ನಾವು ಹಾಗೆ ಸುಮ್ಮನೆ ಮೆಲ್ಕು ಹಾಕೋಣ.
ಹೌದು. ಹ್ಞೂ
ಯಾವುದು ಅಂತ ಹೇಳಿದ್ರೆ ಇವ್ರದ್ದು ಆ್ಯಕ್ಚುಲಿ ಯಾದೋಂಕಿ ಬಾರಾತ್ನಲ್ಲಿ ಚುರಾಲಿಯಾ ಹೇ ತುಮ್ನೆ ಜೋ ದಿಲ್ಕೋ ಇದೆಯಲ್ಲ, ಅದು ಆ ವಿಜಯ್ ಅರೋರಾ ಮತ್ತೆ ಇವರು ಯಾರು ಜೀನತ್ ಅಮಾನ್ ಅವರಿಬ್ರು ಇದು ಮಾಡಿರೋದು ನಾನು ಗಮನಿಸಿದ ಹಾಗೆ, ಬಟ್ ಇದು ಗೊತ್ತಿಲ್ಲ.
ದಿಲ್ಕು ಹ್ಞೂ ಜೀನತ್ ಹ್ಞೂ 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 ಹ್ಞೂ
ಯಾ, ಆಮೇಲೆ ಇದು ಯಾವುದು ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ನಲ್ಲಿ ಯೇ ದಿಲ್ ತುಮ್ ಬಿನ್ ಲಗ್ತಾ ನಹಿ
ये दिल तुम बिन कहीं लगता नहीं क्या करे.
ಲಗ್ ಲಗ್ತಾ ನಹಿ ಹಮ್ ಕ್ಯಾ ಕರೆ, ಅದು ಹೌದು. ಆಮೇಲೆ ಲೋಫರ್ದು ಆಜ್ ಮೌಸಮ್ ಬಡ
ಯಾವ್ದು ಹೇಳು? ಸಂಬಡ
आज मौसम बड़ा बेईमान है।
ಬೇಮಾನ್ ಹೇ ಬಡ ಬೇಮಾನ್ ಹೇ ಆಜ್ ಮೌಸಮ್.
ಏಮಾನ್ ಹೇ ಬಡ, ಎಂಥ ಸಾಂಗ್. ಆಜ್ ಮೌಸಮ್
ಅದಾ. ನೆಕ್ಸ್ಟ್ ಜೀವನ್ ಮೃತ್ಯುದು ಜಿಲ್ ಮಿಲ್ ಸೀತಾರೋ ಕಾ ಅಂಗ್ ಆಂಗನ್ ಹೋಗ, ಸಖತ್ತು.
ಸಿತಾರೋ ಚಲ್ ಹೋಗ, ಅದು ಒಂದು.
ಆಮೇಲೆ ತಾಳೆ ಇನ್ನೂ ಒಂದು ಇದನ್ನು ಹೇಳ್ಬೇಡ, ಡ್ರೀಮ್ ಗರ್ಲ್ ಕಿಸ್ ಶಾಯರ್ ಕಿ ಗಜಲ್ ಡ್ರೀಮ್ ಗರ್ಲ್ ಅದಾಯ್ತಾ.
ಡ್ರೀಮ್ ಗರ್ಲ್. ಹ್ಞೂ,
ನೆಕ್ಸ್ಟ್ ಇದು ಕಹಾನಿ ಕಿಸ್ಮತ್ ಕಿನಲ್ಲಿ, ಇದು ತಮಗೆ ಫೇವ್ರೇಟ್ ಇರ್ಬೋದು, ರಫ್ತಾ ರಫ್ತಾ ದೇಖೋ ಆಂಕ್ ಮೇರಿ ಲಡಿ ಹೇ, ಸಕ್ಕತ್ತಾಗಿದೆ.
ಯಾವುದು? ಅದು ಭಾಳ. ಆಮೇಲೆ ಇನ್ನೊಂದು ಆ ಸಾಂಗ್ ಅವ್ರದ್ದು ನಾನು ನಿನಗೆ ನೆನಪಿರ್ಬೇಕು, ಅದು ಯಾವ ಸಿನಿಮಾದ ಗೊತ್ತಿಲ್ಲ. ಮೈ ಕಹಿ ಕವಿ ನ ಬಂಜಾ ತೇರೆ ಪ್ಯಾರ್ ಮೇ ಹೈ ಕವಿತಾ.
ಹ್ಮ್ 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 ಹೌದಾ? ಇಲ್ಲ, ಇದು ನಾನು ಕೇಳಿಲ್ಲ ಅದು.
ಲಿರಿಸಿಸ್ಟ್ ಇಲ್ಲ, ಇವನು ಬರ್ದಿದ್ದು, ಜಾವೇದ್ ಬರ್ದಿದ್ರು ಅದು.
ಹ್ಮ್ ಹ್ಮ್ ಆ ಇನ್ನೊಂದು ಇವರಿಬ್ರು ಅಲ್ಲ, ಶೋಲೆನಲ್ಲಿ ಬಸಂತಿ ವೀರುದು ಇದೆ ಬಿಡಿ, ಅದು ಬೇಡ.
ಹ್ಞೂ
ಆದರೆ ಇದು ನನಗೆ ತುಂಬ ಇಷ್ಟ. ಏ ದೋಸ್ತಿ, ಏನು ಇಬ್ರು ಕಾಂಬಿನೇಷನ್ನು,
ಹ್ಞೂ ಹೌದು ಹೌದು.
दोस्ती हम नहीं तोड़ेंगे।
ಬುಲೆಟ್.
ಇಬ್ರು ಲೈವ್ಲಿ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ.
ತೇರಾ ಗೀತ್ ಮೇರಾ ಗೀತ್ ಮೇರಾ ಜೀತ್ ತೇರಾ ಜೀತ್ ಐಸೆ.
ಎಸ್, ತೇರಾ ಗಮ್ ಮೇರಾ ಗಮ್, ಹ್ಮ್ ತುಂಬಾ ಚಂದ.
ಅಯ್ಯ, ಎಂತ ಅದ್ಭುತ.
ಆಮೇಲೆ ಲಿರಿಕ್ಸ್ ಸಲೀಂ ಜಾವೇದ್ ಅಲ್ವಾ ಅದು?
ಸಲೀಂ ಜಾವೇದ್.
ಸಲೀಂ ಜಾವೇದ್ದು ಆ್ಯಕ್ಚುಲಿ ಸಲೀಮ್ಗೂ ಇವರು ಇಬ್ರುವೇ ಈಗ ನೈಂಟಿ ಇಯರ್ಸ್ ಆಗ್ತಿದ್ರು ಡಿಸೆಂಬರ್ನಲ್ಲಿ ಇವ್ರ ಬರ್ಡೇ ಅಲ್ವಾ, ಯಾರ್ದು ಧರಂಪಾಜಿ ಬರ್ಡೇ ಅಲ್ಲ ಎಂಟು.
ಹೌದು ಹೌದು ಹೌದು. ಎಂಟು ಎಂಟು ಡಿಸೆಂಬರ್ ಎಂಟು.
ಸೊ ಇಬ್ಬರು ಆಗ್ತಿದ್ರು, ಕೇವಲ ಅವ್ರಿಗೊಂದು ಇಬ್ರಿಗೂ ಒಂದು ಸ್ವಲ್ಪ ದಿನದ ಡಿಫ್ರೆನ್ಸ್ ಅಷ್ಟೇ, ಬಟ್ ಇಬ್ರಿಗೂ ಬಹಳ ಪ್ರೀತಿ ಒಬ್ರನ್ನೊಬ್ರು ಕಂಡ್ರೆ.
ಹೌದು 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 ಹೌದು
ಯಾರಿಗೆ ಸಲೀಂ ಜಾವೇದ್ ಇಬ್ರಿಗೂ ಧರಂಪಾಜಿ ಅಂತ ಹೇಳಿದ್ರೆ ಅಷ್ಟು ಇಷ್ಟ.
ಹೌದು ಹೌದು.
ಆಮೇಲೆ ಇವರು ಯಾರದು, ಇವ್ರು ಸಲೀಂ ಜೊತೆ ಕೆಲವು ನಾನು ಮಾ ಪಾಯಿಂಟ್ಸ್ ಮಾಡ್ಕೊಂಡಿದ್ದೆ ಹೇಳಬೇಕು ಅಂತೇಳಿ. ಸಲೀಮ್ದು ನೈನ್ಟೀನ್ ಬಟ್ ಹಾಂ ಇವ್ರದ್ದು ಶೋಲೆ, ಸೀತಾ ಅವ್ರ ಗೀತಾ, ಹಾಂ ಯಾದೋಂ ಕಿ ಬಾರಾತ್, ಚಾಚಾ ಬತೀಜಾ, ಇವೆಲ್ಲ ಇವ್ರ ಜೊತೆಗೆ ಇದು ಮಾಡಿದ್ದು.
ಹಾಂ ಹ್ಞೂ ಚಾಚಾ ಬತ್ತೀಜ. ಹ್ಞೂ, ಹೌದು
ಇವರಿಬ್ರಿಗೂ ಸಂಬಂಧ ತುಂಬ ಚೆನ್ನಾಗಿತ್ತು, ತುಂಬ ಒಳ್ಳೆ ಫ್ರೆಂಡ್ಸ್ ಇದ್ರು.
ಹೌದು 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 ಹೌದು.
ಹ್ಮ್
ಇಲ್ಲೇ ಜಾವೇದ್ ಬಂದಾರೆ, ಬಂದಿರ್ತಾರೆ ಲೀಲಾ ಪ್ಯಾಲೇಸ್ ಒಳಗೆ ಪತ್ರಿಕಾಗೋಷ್ಠಿ.
ಹ್ಮ್ ಹ್ಮ್
ನನಗೆ ಕಳಿಸಿದ್ರು ಅವತ್ತು.
ಹ್ಮ್
ಇವರು ಎಡಿಟರ್ ಇದ್ದರು ಅವಾಗ, ಜಗನ್ನಾಥ್ ಅವರು, ನೀವು ಹೋಗಿ ಬರ್ರಿ ಲ್ಯಾಂಗ್ವೇಜು ಅಂಥೇಳಿ.
ಹ್ಮ್
ಅವಾಗ ಜಾವೇದ್ಗೆ, ಸರ್ ಕರ್ನಾಟಕ आपको भूल ही नहीं सकता क्योंकि तुम इधर आके शोले का शूटिंग के वो कैसे पॉसिबल हुआ तुम्हारे को ಅಂತ ನಾ ಕೇಳಿದಾಗ ಅವ್ರು ಅಂದ್ರೆ, उसमें क्या है, अरे संभा कितने आदमी थे, ऐसे डायलॉग.
<laughs>
The making cinema वही अच्छा, वो करने का बहुत ये चाहिए, मन चैन चाहिए उसको, हमें डायलॉग लिख छोड़, लेकिन making movie is the important ಅಂತ ಹೇಳಿದ್ರು ಅವರು.
ಹಾಂ ಹ್ಮ್ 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 ಅಂದ್ರೆ ಏನರ್ಥ ಸರಿಯಾಗಿ ಹೇಳಿ, ನಮ್ಗೆ ಅಷ್ಟು ಗೊತ್ತಾಗಿಲ್ಲ.
ಜ ಈಗ ಬರೆಯೋದು ದೊಡ್ಡ ಮಾತಲ್ಲ, ಆ ಸಿನಿಮಾನ ಹೆಂಗೆ ತೊಗೊಂಡು ಬರ್ತೀವಿ, ಹೆಂಗೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು.
ಆ ಆ
ಈಗ ಕಿತನೆ ಆದ್ಮಿ ಥೇ ನಾವು ಬರೆದು ಬಿಡ್ತೀವಿ, ಅದು ಸೀನು, ಡೈಲಾಗು, ಹೇಳುವಂಥ ರೀತಿ, ಏರಿಳಿತ ಅದು ಇಂಪಾರ್ಟೆಂಟು. ಸಿನಿಮಾದಾಗ ಅದು ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ತಾಯಿದ್ರು.
ಹ್ಮ್ ನೋಡಿ, ಶೋಲೆಗೆ ಐವತ್ತು ವರ್ಷ ಆಯ್ತು. ಈ ವರ್ಷದ ಆದಿ ಅಂದ್ರೆ ಮೊದಲ ಭಾಗದಲ್ಲಿ ನಾವು ಶೋಲೆಯ ಫಿಫ್ಟೀನನ್ನು ನಾವು ಸೆಲೆಬ್ರೇಟ್ ಮಾಡಿದ್ವಿ.
ಐವತ್ತು ವರ್ಷ. ಹೌದು ಹೌದು. ಆವಾಗ ಶುಕ್ರವಾರ ಬಿಡುಗಡೆ ಆಗ್ತಿದ್ದು ಶೋಲೆ ಸಿನಿಮಾ ಬಿಡುಗಡೆ ಆಗ್ತಿದ್ದು.
ಹಾ ಹಾ ಹ್ಮ್
ಗುರುವಾರ ದಿವಸ ಇವರೆಲ್ಲರಿಗೂ ಶೋಲೆ ತೋರಿಸಿದ್ರಂತ.
ಹ್ಮ್
ಕೆಲವೊಬ್ಬರು ಮಿಶ್ರ ಪ್ರತಿಕ್ರಿಯೆ, ಛಾಯಾ ಚೆನ್ನೈ ಅಂತ ಹೇಳಿ.
ಹ್ಮ್
ಆಮೇಲೆ ಥಿಯೇಟ್ರಿಗೆ ಹೋದ್ರಂತ ರಮೇಶ್ ಸಿಪ್ಪಿ, ಅಮಿತಾಬ್ ಬಚ್ಚನು, Dharmendra ಎಲ್ಲರೂ ಹೋದಾಗ ಜನನೇ ಇರಲಿಲ್ಲ ಅಂತ.
ಹ್ಮ್ ಹ್ಮ್ ಹಾ <laughs> ಆ
ಇವರೋ ಒಂದು ನಾಲ್ಕೈದು ಮಂದಿ ಅಷ್ಟೇ ಅಂತ. ಆಮೇಲೆ ಇಲ್ಲ, ಈ ಸಿನಿಮಾದಾಗ the Amitabh Bachchan ಸಾಯಿಸೋದು ಬೇಡ, ಮತ್ತು ರೀಶೂಟ್ ಮಾಡಿ ಇದನ್ನು ಮಾಡಿಬಿಡೋಣ.
ಆ ಹಾ ಹ್ಮ್ ಹ್ಮ್
ಅವಾಗ Dharmendra ಹೇಳಿದ್ನಂತ, ಮೂರು ದಿವಸ ವೇಟ್ ಮಾಡಿರಿ, ಅಮಿತಾಬ್ ಬಚ್ಚನ್ ಸತ್ತಿದ್ದಕ್ಕೆ ಈ ಸಿನಿಮಾ ಇರ್ತದೆ,
<laughs>
ಮೂರು ದಿವಸ ವೇಟ್ ಮಾಡಿರಿ. ಅದಕ್ಕೆ ಸಂಡೇದಿಂದ ಐವತ್ತು ವರ್ಷ ಆಯ್ತು ಇಲ್ಲಿವರೆಗೂ ಆ ಸಿನಿಮಾ ಎಲ್ಲಿ ಬಂದರೂ ಹೌಸ್ಫುಲ್ಲೇ.
ಎಸ್, ಹೌದು. ಹ್ಮ್ ಹೌದು.
ಇದು
ತುಂಬ ಏನೋ ಒಂಥರ ಅವ್ರ ಬಗ್ಗೆ ಮಾತಾಡೋದು ಅಂತ ಹೇಳಿದ್ರೆ ಯಾರಿಗೂ ಅಂದರೆ ಇಂಥ ಒಬ್ಬ ವ್ಯಕ್ತಿ ನಮ್ಮ ಚಿತ್ರರಂಗದಲ್ಲಿದ್ದರು, ನಮ್ಮ ನಡುವೆ ಇದ್ದರು ಅಂತ ಹೇಳೋದೇ ಒಂದು ಏನೋ ಒಂದು ಹೆಮ್ಮೆಯ ವಿಷಯ.
ಹೌದು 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 ಹೌದು
ಭಾರತೀಯ ಚಿತ್ರರಂಗದ ಒಬ್ಬ ಅಂದರೆ ಶ್ರೇಷ್ಠ ಅಂತ ಹೇಳೋದಕ್ಕಿಂತ ಏನು ಗೊತ್ತಾ, ಇವ್ರೊಂಥರ ಏಕಮೇವ ದ್ವಿತೀಯ.
ಶ್ರೇಷ್ಠ. ಹ್ಞೂ
ಯಾಕೆ ಅಂತ ಹೇಳಿದ್ರೆ ಎಲ್ಲ ಥರದ ಚಿತ್ರಗಳನ್ನು ಮಾಡಿದ್ದಾರೆ ಇವರು.
ಹೌದು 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 ಹೌದು.
ಇವಾಗ ಬರೀ ಆ್ಯಂಗ್ರಿ ಯಂಗ್ ಮ್ಯಾನ್, ಬರೀ ರೊಮ್ಯಾಂಟಿಕ್ ಹೀರೋ, ಆ ಥರ ಕೇವಲ ಒಂದಕ್ಕೆ ಸೀಮಿತ ಆಗಿಲ್ಲ ಇವರು, ಎಲ್ಲ ರೀತಿದೂ ಮಾಡಿದ್ದಾರೆ.
ಏ ಇಲ್ಲ ಇಲ್ಲ, ಹೌದು, ಒಂದಕ್ಕೆ ಸೀಮಿತ ಆಗಲಿಲ್ಲ. ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು.
ಮೋಸ್ಟ್ ಹ್ಯಾಂಡ್ಸಮ್, ಆಮೇಲೆ ಹೃದಯವಂತ, ಎಲ್ಲ ರೀತಿಯ ಒಂದು ಆ್ಯಕ್ಟಿಂಗನ್ನು ಮಾಡಿ ಜೀವನದಲ್ಲೂ ಅಷ್ಟೇ ಖುಷಿ ಖುಷಿಯಿಂದ ಇದ್ದು ತನ್ನ ಕುಟುಂಬವನ್ನು, ಹದಿಮೂರು ಜನ ಮೊಮ್ಮಕ್ಕಳಂತ ಇವ್ರಿಗೆ, ಹದಿಮೂರು ಜನ ಎಲ್ಲರೂ
ಹೃದಯವಂತ, ಹೌದು ಹೌದು. ಕುಟುಂಬ, ಹ್ಞೂ ಮೊಮ್ಮಕ್ಕಳು, ಹೌದು ಹೌದು. ಈಗ ಅವಕ್ಕೆ ಮೊಮ್ಮಗಂದು ಒಂದು ಸಿನಿಮಾ ಬರುತ್ತೆ, ಸನ್ನಿ ಡಿಯೋಲ್ ಮಗಂದು ಒಂದು ಸಿನಿಮಾ.
ಹೌದಂತೆ. ಹಾಂ ಹೌದು, ಹಾಗಂತ ಹೇಳ್ತಾ ಇದ್ರು.
ಹೌದು,
ಇರಲಿ, ನನ್ ನನಗೆ ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಏನು ಮಾತಾಡೋಕ್ಕೆ ಬೇಕಾದಷ್ಟಿದೆ, ಬೇಕಾದಷ್ಟಿದೆ.
ಬೇಕಾದಷ್ಟು Dharmendra ಬಗ್ಗೆ ಮಾತಾಡಲಿಕ್ಕೆ.
ಹ್ಞೂ ಸೊ ನಾವು ನಮ್ಮ ಮಾತುಕತೆಯ ಮುಕ್ತಾಯವನ್ನು ಪಲ್ ಪಲ್ ದಿಲ್ ಕೆ ಪಾಸ್ ಆಪ್ ರಹತೆ ಹೋ, ಪಲ್ ಪಲ್ ದಿಲ್ ಕೆ ಪಾಸ್ ಆಪ್ ರಹತೆ ಹೋ.
ಹೌದು ಹೌದು ಹೌದು. ಪಲ್ ದಿಲ್ ಕೆ ಪಾ ಆಪ್ ರಹತೆ ಹೋ.
ಧರಮ್ಜಿ,
ನಮಸ್ತೆ.
ನಮಸ್ಕಾರ.